QR code scanner ಇರುತ್ತೆ ನಿಮಗೆ. ಸೊ ನಿಮ್ಮ ಮೊಬೈಲಲ್ಲೇ ಗೂಗಲ್ ಸ್ಕ್ಯಾನರ್ಗೆ ಹೋಗ್ಬಿಟ್ಟು ನೀವು ಸ್ಕ್ಯಾನ್ ಮಾಡಿದ್ರೆ ಸೊ ವೆಹಿಕಲ್ ಟೋಟಲ್ ಡೀಟೇಲ್ಸ್ ಬರುತ್ತೆ. ಮಾಡಲ್ ಏನಿದೆ, ವೇರಿಯಂಟ್ ಏನಿದೆ, ಸೊ ಸರ್ವಿಸ್ ಏನಾಗಿದೆ, ಸ್ಪೆಸಿಫಿಕೇಷನ್ ಆಲ್ಸೋ ಸ್ಪೆಸಿಫಿಕೇಷನ್ ಇದೆ. ನೆಕ್ಸ್ಟು ನಿಮಗೆ ಸರ್ಟಿಫಿಕೇಷನ್ ರಿಪೋರ್ಟ್ ಇರುತ್ತೆ. ಸೊ ನಾವು ಏನು ವೆಹಿಕಲ್ ರಿಸೀವ್ ಮಾಡ್ಕೊಂಡಿರ್ತೀವಿ ಅಲ್ಲಿಂದ ನಿಮಗೆ ಟೋಟಲ್ ನಿಮ್ಮ ಸರ್ವಿಸ್ ಮಾಡಿ ಏನು ವ್ಯಾರಂಟಿ ಇದೆ ಅಪ್ಲಿಕೇಬಲ್, ಯಾವುದ್ಯಾವುದಕ್ಕೆ ನಿಮಗೆ ಅಪ್ಲಿಕೇಬಲ್ ಆಗುತ್ತೆ.
Hi friends, welcome back to Luckyumesh84 channel. So ತುಂಬ ದಿವಸಗಳಾದಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣಾಂತರಗಳಿಂದ ನಿಮಗೆಲ್ಲ ಗೊತ್ತು, ಸ್ವಲ್ಪ ಫ್ಯಾಮಿಲಿ ಪರ್ಸ್ನಲ್ ಕೆಲಸ ಅದರಿಂದ ನಾವು ವಿಡಿಯೋ ಮಾಡಿಲ್ಲ. ಹಾಗಾಗಿ ನಾನೇನು ಅಂತಂದರೆ, ಜನವರಿ ನ್ಯೂ ಇಯರ್ ಮುಗೀತು, ಮತ್ತೆ ನಮ್ಮ ಸಂಕ್ರಾಂತಿ ಬರ್ತಾ ಇದೆ. ಏನಂದರೆ ಸಂಕ್ರಾಂತಿ ಎಲ್ಲರಿಗೂ ಗೊತ್ತು, ಏನಾದ್ರು ಹಬ್ಬ ಬಂದರೆ ಒಂದು ಆಫರ್ ಇರಬೇಕು. ಹಾಗಾಗಿ ಮತ್ತೆ ನಾನು ನಮ್ಮ ಯಶವಂತಪುರದಲ್ಲಿರುವಂಥ Truevalue ಬಂದಿದ್ದೀನಿ. ಸೊ ಬನ್ನಿ, ನಮ್ಮ ಜೊತೆ ಇವತ್ತು ಬಿರಾದರ್ ಸರ್ ಇದ್ದಾರೆ, ನಮ್ಮ ಮ್ಯಾನೇಜರು. ಮತ್ತು ಕಂಪ್ಲೀಟ್, ಯಾಕೆಂದರೆ ಎಲ್ಲ ಗಾಡಿಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ಅವ್ರು ಇರುತ್ತೆ. ಮೊದಲನೇದಾಗಿ ನಮ್ಮ ಚಾನಲ್ಗೆ ಅವ್ರನ್ನ ಇನ್ವೈಟ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ. ನಮಸ್ತೆ sir.
So welcome to Luckyumesh84 channel. So ಹೇಗಿದ್ದೀರಾ ಸರ್?
ಸೊ ಆರಾಮ್ sir,
Sir, last time video ಮಾಡಿದ್ವಿ, ಹೇಗಿತ್ತು ಸರ್ ರೆಸ್ಪಾನ್ಸು?
ಖಂಡಿತವಾಗ್ಲೂ. ಸೊ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಬಟ್ ಕಸ್ಟಮರ್ಸ್ ಏನು ಕೇಳ್ತಾ ಇದ್ದಾರೆ ಅಂದರೆ ಸ್ವಲ್ಪ ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲ, ರೇಟ್ ಹಾಕಿಲ್ಲ, ಸೊ ಮಾಡಲ್ ವೈಸು ನೀವು ಎಕ್ಸ್ಪ್ಲೈನ್ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ.
ಹಾಂ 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 ಓಕೆ. ಹಾಂ, Okay sir.
So ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡೋಣ.
ಹಾಂ
ಏನಂದರೆ ಯೂಸ್ಡ್ ಕಾರಲ್ಲೇ ನಂಬರ್ 1 ಸೆಕ್ಟರ್ ಆಗಿರೋದ್ರಿಂದ Truevalue, so certified vehicles ಮಾತ್ರ ಇಲ್ಲಿ ಸಿಗುತ್ತೆ.
ಹಾಂ sir,
ಮತ್ತು ರಿಫರ್ಬಿಶ್ಮೆಂಟಲ್ಲಿ ಎಲ್ಲ ಟೋಟಲ್ಲು ನಿಮಗೆ ಸರ್ವಿಸ್ ಮಾಡಿ ಮತ್ತು ಕ್ವಾಲಿಟಿ ಚೆಕ್ ಆಗಿ ನಿಮಗೆ ಗಾಡಿ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ.
ನಿಜ.
ಸೊ ಕಂಪ್ಲೀಟ್ ಎಲ್ಲ ರೆಡಿ ಇರುತ್ತೆ ನಿಮಗೆ ಗಾಡಿ.
ಹಾಂ ಸರ್, ನಿಜ.
So RTO transfer also ನಮ್ಮ ಕಡೆಯಿಂದ ಇರೋದ್ರಿಂದ ಟೆನ್ಷನ್ ಫ್ರೀ ಇರುತ್ತೆ ನಿಮಗೆ, ಡಾಕ್ಯುಮೆಂಟೇಷನ್ ಈಸಿ ಇರುತ್ತೆ.
ಹಾಂ, ಓಕೆ. ಮೊದಲನೇದಾಗಿ ಸರ್, ಮೊದಲನೇದಾಗಿ ಎಕ್ಸ್ಪ್ಲೇನ್ ಮಾಡೋದ್ರಿಂದ ನೀವು ಹೇಳಿದ್ರಿ ತುಂಬ ಕಾಲ್ಸ್ಗಳು ಬಂದು ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿದ್ರಿ.
ಆಯ್ತು ಸರ್. ಹೌದು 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 ಹೌದು.
ರೀಸನ್ ಹೇಳ್ಬೋದಾ ಸರ್ ಏನಕ್ಕೆ ಅಂತ?
ರೀಸನ್ ಅಂದರೆ ಕಂಟಿನ್ಯೂಸ್ ಬಂತು ಸರ್.
ಹಾಂ ಹಾಂ
ಸೊ ನೀವು ವಿಡಿಯೋ ಹಾಕಿದ್ಮೇಲೆ ನಮಗೆ ಕಂಟಿನ್ಯೂ ಬರೋಕ್ಕೆ ಸ್ಟಾರ್ಟ್ ಆದಾಗಿಂದ ಸೊ ಒನ್ ಬೈ ಒನ್ ಅಟೆಂಡ್ ಮಾಡೋದ್ರಿಂದ ನನಗೆ ಬ್ಯುಸಿ ಆಯಿತು ಸ್ವಲ್ಪ.
ಹಾಂ, ಓಕೆ. ಹಾಂ, ಓಕೆ.
ಸೊ ಆಲ್ಮೋಸ್ಟ್ ಆಲ್ ನಾನು 80% ಕವರ್ ಮಾಡಿದ್ದೀನಿ, ಎಲ್ಲ ಕಸ್ಟಮರ್ಸ್ಗೂ ರೆಸ್ಪಾಂಡ್ ಮಾಡಿದ್ದೀನಿ ಮತ್ತು ಟೋಟಲ್ಲು ನಮ್ಮಲ್ಲಿರೋಂಥ ಸ್ಟಾಕು ಅವ್ರಿಗೆ ಅಪ್ಡೇಟ್ ಮಾಡಿದ್ದೀನಿ.
ನನ್ನ ವೀಕ್ಷಕರಿಗೆ ನಾನು ಹೇಳೋದಂದರೆ, ಹಾಂ, ಓಕೆ ಓಕೆ,
ಸರ್ ಬನ್ನಿ ನಮ್ಮ ಔಟ್ಲೆಟ್ಗೆ, ಫುಲ್ ಕಂಪ್ಲೀಟ್ ಡೀಟೇಲ್ಸು ನಾನು ಕೊಡ್ತೀನಿ.
ಹಾಂ,
ವೆಹಿಕಲ್ ನಿಮಗೆ ಯಾವ ನಿಮ್ಮ ಟೇಸ್ಟ್ ತಕ್ಕಂಗೆ ಎಲ್ಲ ಥರ ವೆಹಿಕಲ್ಸು ನಮ್ಮಲ್ಲಿದೆ.
ಓಕೆ ಸರ್.
ಲೋ ಬಜೆಟಿಂದ ಹೈ ಬಜೆಟು ಮತ್ತು ಮಾರುತಿ ವೆಹಿಕಲ್ಸು, ಅದರ್ ಮಾರುತಿ ಸಹ ನಾವು ಎಕ್ಸ್ಚೇಂಜಲ್ಲಿ ತೊಗೊಳೋದ್ರಿಂದ ಅದರ್ ಬ್ರ್ಯಾಂಡ್ ಸಹ ನಮ್ಮಲ್ಲಿ ಸಿಗ್ತಾ ಇದೆ.
ಹಾಂ.
ಸೊ ಹಾಗಾಗಿ ಬನ್ನಿ, ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ ಅಂತ ನನ್ನ ಶೋರೂಮ್ ಲೊಕೇಶನ್ ಆಲ್ಸೋ ಅವ್ರಿಗೆ ಶೇರ್ ಮಾಡಿದ್ದೀನಿ. ಖಂಡಿತ
ಸೊ ಫ್ರೆಂಡ್ಸ್, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಯಾರಾದರೂ ಫೋನ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡೋ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ Truevalue ಒಂದು ಟ್ರಸ್ಟೆಡ್ ಆಗಿರೋದ್ರಿಂದ ಪ್ಯಾನ್ ಓವರ್ ಇಂಡಿಯಾ ಕಾಲ್ಸ್ ಬರ್ತಾ ಇರುತ್ತೆ ಮತ್ತು ಅಕ್ರಾಸ್ ಕರ್ನಾಟಕನೂ ಕಾಲ್ ಬರ್ತಾ ಇರುತ್ತೆ.
ಸರ್, ನಾನು ಮಾಡ್ತೀನಿ ರೀ ಸರ್, ಒಂಚೂರು ಒಂದು 10 ನಿಮಿಷ ಬಿಟ್ಟು ಮಾಡಿ
ಯಾರು ವಿಡಿಯೋ ನೋಡ್ತಾ ಇದ್ದಾರೆ, ಕಾರ್ ತೊಗೊಳ್ಬೇಕು ಅಂದರೆ ಡೈರೆಕ್ಟಾಗಿ ನೀವು ಫೋನ್ ಮಾಡ್ಕೊಳ್ಬೋದು. ಒಂದು ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ಮತ್ತೆ ಕಾಲ್ ಬ್ಯಾಕ್ ಮಾಡ್ತಾರೆ. ಸೊ ಹಾಗಾಗಿ ಯಾರು ವಿಡಿಯೋ ನೋಡ್ತಿದ್ದಾರೆ ನೀವು ಮತ್ತೆ ಟ್ರೈ ಮಾಡ್ಬೋದು. ಸೊ ನಾನು ಹಾಗಂತ ಹೇಳ್ತಾ ಸರ್, ಹಾಗಾದ್ರೆ ಇವತ್ತು ಎಷ್ಟು ಗಾಡಿಗಳಿರ್ಬೋದು ನಿಮ್ಮ ಶೋರೂಮಲ್ಲಿ?
ಸರ್. ನಮ್ಮಲ್ಲಿ ಇವಾಗ ಅರೌಂಡು 150 ಸ್ಟಾಕ್ ಇದೆ at present.
ಹಾಂ, 150. Yes sir.
So yes sir, yes sir. So low ಸೆಗ್ಮೆಂಟಿಂದ high ಸೆಗ್ಮೆಂಟ್ವರೆಗೂ vehicle ಇದೆ.
Yes sir.
So ಇವಾಗ ನೀವು ನೋಡ್ತಾ ಇದ್ದೀರಾ ಆಲ್ಟೋ 800 ಇದು.
ಹಾಂ ಸರ್.
ಸೊ 2019 ಮಾಡಲು. so ಇದಕ್ಕೆ ಮಾರುತಿಯಿಂದ ಸರ್ಟಿಫೈಡ್ ಆಗಿರುತ್ತೆ.
Okay sir. ಹಾಂ
ಸೊ ವೆಹಿಕಲ್ ನಾವು ರಿಸೀವ್ ಮಾಡ್ಕೋಬೇಕಾದ್ರೆ ನಮ್ಮಲ್ಲಿ ಕ್ವಾಲಿಟಿ ಚೆಕ್ ಮಾಡೋಕ್ಕಂತಲೇ ನಮ್ಮ ಪರ್ಸನ್ಸ್ ಇರ್ತಾರೆ.
ಹಾಂ ಸರ್.
ಸೊ ಇಂಜಿನಿಯರ್ಸ್ ಇರ್ತಾರೆ ಮತ್ತು ನಮ್ಮ ರಿವ್ಯಾಲೇಟ್ ಟೀಮ್ ಇರುತ್ತೆ.
Okay sir.
So complete ವೆಹಿಕಲ್ನ A to Z check ಮಾಡಿ ಮತ್ತು ಯಾವ ಥರ ಇದೆ ಟೋಟಲ್ ವೆಹಿಕಲ್ ಹಿಸ್ಟ್ರಿ ಸಹ ನಮ್ಮಲ್ಲಿ ಮೆನ್ಷನ್ ಇರೋದ್ರಿಂದ ವೆಹಿಕಲ್ ತೊಗೊಂಡಾಗಿಂದ ಟಿಲ್ ಡೇಟ್ವರೆಗೂ ಏನಾಗಿದೆ ಅಂತ ವೆಹಿಕಲ್ ಹಿಸ್ಟ್ರಿ ಸಹ ಸಿಗುತ್ತೆ.
Okay sir.
So ಇವಾಗ ಈ ರಿಫರ್ಬಿಶ್ಮೆಂಟಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಟೋಟಲ್ ಕಂಪ್ಲೀಟ್ ಸರ್ವಿಸ್ ಆಗುತ್ತೆ vehicle, Complete service ಆಗುತ್ತೆ, ಇಂಜಿನ್ ರೂಮ್ ಎಲ್ಲ ಚೆಕ್ ಆಗುತ್ತೆ, ಟೋಟಲ್ ವೆಹಿಕಲ್ ಎಲ್ಲ ರಬ್ಬಿಂಗ್, ಪಾಲಿಶ್, ಇಂಟೀರಿಯರ್ ಕ್ಲೀನ್ ಎಲ್ಲ ಮಾಡಿ ಕ್ಲೀನು ಮತ್ತು ಕ್ವಾಲಿಟಿ ಮೇಂಟೈನ್ ಮಾಡೋದೇ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾಂ ಹಾಂ, yes sir. ಓಕೆ. Without quality check ನೀವು ಗಾಡಿ ಕೊಡಲ್ಲ ಅಂತ ಹೇಳ್ತೀರಾ.
Yes sir, yes sir.
So 370
376 check point ಆಗಿರುತ್ತೆ, 76 check.
376 check point.
Yes yes yes.
Okay sir. ಹಾಗಾದರೆ ಈಗ ನೆಕ್ಸ್ಟ್ ಸಂಕ್ರಾಂತಿ ಇದೆ ಸರ್, ಏನಾದ್ರು ಆಫರ್ ಕೊಟ್ಟಿದ್ದೀರಾ ನಿಮ್ಮ ಮಾರುತಿ ಸುಜುಕಿ Truevalue ಕಡೆಯಿಂದ?
ಖಂಡಿತ ಖಂಡಿತ sir.
ಹಾಂ sir.
Extra usually 10,000 to 20,000 ಇರೋದು.
ಹಾಂ ಸರ್.
ಸೊ ಒಂದು 5 to 10 extend ಮಾಡ್ತಾ ಇದ್ದೀವಿ.
5 to 10 ತೌಸಂಡಾ?
so ನಮ್ಮ ಹಾಂ ಎಸ್ ಎಸ್
ಹಾಂ ಸರ್, ಅದು ಕರೆಕ್ಟಾಗಿ ಮೆನ್ಷನ್ ಮಾಡಿ ಸರ್.
5 to 10,000 ನಿಮಗೆ ಎಕ್ಸ್ಟ್ರಾ ಆಫರ್ ಸಹ ನಾವು ನಮ್ಮ ಕಡೆಯಿಂದ ಕೊಡ್ತಾ ಇದ್ದೀವಿ.
10,000. ಹಾಂ ಸರ್. ಸರ್ ನೋಡಿ ವೀಕ್ಷಕರೇ, ಏನು ಅಂದರೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಜನವರಿ ನಮ್ಮ ನ್ಯೂ ಇಯರು ಪ್ಲಸ್ ಸಂಕ್ರಾಂತಿಯಿಂದ ಸೊ ಹೊಸ ಆಫರ್ ಕೊಡ್ತಾ ಇದ್ದಾರೆ. ಇದು ಒಳ್ಳೆ ಆಫರೇ ಅಂತ ಹೇಳ್ಬೋದು ಮಾರುತಿ ಸುಜುಕಿ ಟ್ರೂ ವ್ಯಾಲ್ಯೂಯಿಂದ. ಯಾರಾದರೂ ಗಾಡಿ ನೋಡ್ತಾ ಇದ್ದರೆ ನೀವು ಡೈರೆಕ್ಟಾಗಿ ಸಾರ್ ಇದ್ದಾರಲ್ಲ, ನೀವು ಫೋನ್ ಮಾಡಿ ಒಂದು ಸತಿ ರಿಸೀವ್ ಮಾಡಿಲ್ಲ ಅಂದರೆ 10 ಸತಿ ಫೋನ್ ಮಾಡಿ ಅವ್ರು ರೆಸ್ಪಾನ್ಸ್ ಮಾಡೇ ಮಾಡ್ತಾರೆ ಅಂತ ನಾನು ಹೇಳ್ಬೋದು. ಹಾಗಾದರೆ ಗಾಡಿಗಳ ಪ್ರೈಸ್ ಏನು ಸ್ಟಾರ್ಟ್ ಆಗ್ಬೋದು ಸರ್?
ಸರ್, ಗಾಡಿ ಪ್ರೈಸ್ ಬಂದ್ಬಿಟ್ಟು 1.5 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಆಲ್ಟೋ ನಮ್ಮ ಸೋ ಮೆನಿ ಕಲೆಕ್ಷನ್ಸ್ ಇದೆ. ಆಲ್ಟೋ ಬಂದ್ಬಿಟ್ಟು ಆಲ್ಟೋ 800 ಇದೆ, ಆಲ್ಟೋ ಇದೆ, ಆಲ್ಟೋ LXI ಇದೆ.
ಹಾಂ ಸರ್, ಓಕೆ,
ನೋಡಿ, ನೀವು ಕಾಣ್ತಾ ಇದ್ದಂಗೆ ಸೋ ಮೆನಿ ವೆಹಿಕಲ್ಸ್ ಇದೆ.
ಹಾಂ ಸರ್, ಹಾಂ ಸರ್, ಓಕೆ, ಹಾಂ ಹಾಂ,
ಆಲ್ಟೋ 800 ಇದೆ, ಆಲ್ಟೋ K10 ಇದೆ, ಸೊ K10 VXI ಇದೆ, ಸೊ 800 ಇದೆ.
ಓಕೆ. ಅಂದರೆ ಆಲ್ಟೋ ಫುಲ್ ಯಾವ ವೇರಿಯಂಟ್ ಆದ್ರು ನೀವು ಬೇಸಿಕ್ಕಿಂದ?
ಸೊ ಅರೌಂಡು ನಮ್ಮ ಔಟ್ಲೆಟ್ ಬಂದು Bangalore ಲ್ಲಿ 3 ಔಟ್ಲೆಟ್ಸ್ ಇದೆ.
ಹಾಂ ಸರ್,
ಟೋಟಲ್ ಎಲ್ಲ ಎಂಟೈರ್ ಔಟ್ಲೆಟಿಂದ ನಮಗೊಂದು 25 to 30 vehicles ನಿಮಗೆ ಲೋ ಬಜೆಟಲ್ಲಿ ವೆಹಿಕಲ್ಸ್ ಸಿಗುತ್ತೆ.
Great sir, great. ಹಾಗಾದ್ರೆ ನಿಮ್ಮ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ಬೋದಾ ಸರ್?
ಸೊ ನಮ್ಮ ಎಕ್ಸಾಕ್ಟ್ ಲೊಕೇಶನ್ ನೀವು ತಿಳಿದಂಗೆ ಲಾಸ್ಟ್ ಟೈಮೇ ನಾನು ಹೇಳಿದ್ದೆ, ಗೊರಗುಂಟೆಪಾಳ್ಯಲ್ಲಿ ಬರುತ್ತೆ ಒಂದು ಯಶವಂತಪುರ ಬರುತ್ತೆ, ಒಂದು ಹೆಬ್ಗೋಡಿ ಬರುತ್ತೆ.
ಸರ್ ಮತ್ತೊಂದು ರಿಪೀಟ್ ಮಾಡಿ ಸರ್. ಹಾಂ ಹಾಂ, ಓಕೆ
Bangalore ಲ್ಲಿ 3 ಔಟ್ಲೆಟ್ಸ್ ನಮ್ಮ Truevalue ಇದೆ.
Okay sir.
Yes sir,
So ಹಾಗಾದರೆ ಎಲ್ಲರೂ ಫ್ರೆಂಡ್ಸ್ Truevalue ಎಲ್ಲರೂ ಹೋಗಿ ಸೇಮ್ ಪ್ರೈಸ್ ಇರುತ್ತೆ, ಇದೇ ಶೋರೂಮ್ ಅಲ್ಲ. ಏನು ನೀವು ಪ್ರೈಸ್ ಹೇಳ್ತಾ ಇರಲ್ಲ, ಸೇಮ್ ಎಲ್ಲ ವ್ಯಾಲಿಡ್ ಆಗಿರುತ್ತೆ, ಕಂಪ್ಲೀಟ್ ಆಗಿರುತ್ತೆ ಅಂತ ಹೇಳ್ತಾ, ಯಾರಾದರೂ ಫಸ್ಟ್ ಟೈಮು ನೀವು ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಸರ್ ಹಾಗಾದ್ರೆ ಯಾವ್ಯಾವ ಗಾಡಿಗಳಿದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಣ.
ಖಂಡಿತವಾಗ್ಲೂ ಸರ್,
ಸೊ ಬನ್ನಿ ಫ್ರೆಂಡ್ಸ್, ಯಾವ್ಯಾವ ಗಾಡಿಗಳಿದೆ, ಏನು ಪ್ರೈಸ್ ಅಂತ ಕಂಪ್ಲೀಟ್ ತಿಳ್ಕೊಳ್ಳೋಣ. ಹಾಂ ಫ್ರೆಂಡ್ಸ್, ಸರ್ ಮತ್ತೆ ನಮ್ಮ ವೀಕ್ಷಕರು ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗ್ಲೂ ಹೇಳ್ತೀನಿ ಸರ್. ನಮಸ್ತೆ ವೀಕ್ಷಕರೇ, ಇದು Truevalue ಕಡೆಯಿಂದ ನಮ್ಮ ಸರ್ಟಿಫೈಡ್ ವೆಹಿಕಲ್ಸ್ನ ನಾವು ಯಾವ ಥರ ಸರ್ಟಿಫೈಡ್ ಮಾಡಿ ನಿಮಗೆ ಕೊಡ್ತೀವಿ ಅಂತ.
ಹಾಂ,
ಕೆಲವು ವೀಕ್ಷಕರು ಏನು ಮಾಡ್ತಾರೆ ಅಂದರೆ, ಕೆಲವರು ಕಸ್ಟಮರು ಔಟ್ಸೈಡ್ ತೊಗೋಬೋದು, ಇನ್ನೊಂದು ಬೇರೆ ಕಡೆ ತೊಗೋಬೋದು.
ಹ್ಞೂ ಹ್ಞೂ
ಏನಂತ ಅನ್ಕೊತಾರೆ ಕಸ್ಟಮರು ಅಂದರೆ, ಸೊ ಈ ಗಾಡಿಗೆ ಏನಾರ ನಾನು ಎಕ್ಸ್ಟ್ರಾ ಹೆಚ್ಚಿಗೆ ಪ್ರೈಸ್ ಕೊಟ್ಬಿಟ್ನೇನಪ್ಪ, ಸೊ ಈ ಗಾಡಿ ಅಷ್ಟು ಬೆಲೆ ಬಾಳುತ್ತಾ, ಸೊ ಇಷ್ಟೆಲ್ಲ ಕನ್ಫ್ಯೂಷನಲ್ಲಿ ಇರ್ತೀರ ಕಸ್ಟಮರ್ಸು.
ಹಾಂ ಹಾಂ ಸರ್, ಓಕೆ, ಹಾಂ
ಸೊ ನಾನು ಅದಕ್ಕೆ ಡೈರೆಕ್ಟಾಗಿ ಕಸ್ಟಮರ್ಸಲ್ಲಿ ನಾನು ಏನು ಕೇಳ್ಕೊತೀನಿ ಅಂದರೆ, ಸೊ ಕ್ವಾಲಿಟಿ ವೈಸ್ ವೆಹಿಕಲ್ನ ನಿಮಗೆ ಬೇಕಂತ ಇಷ್ಟಪಡೋದಾದರೆ, ಸೊ ರೇಟ್ ವೈಸು ಅಷ್ಟೇ ನಿಮಗೆ ಗುಡ್ ಕ್ವಾಲಿಟಿ ವೆಹಿಕಲ್ ಸಿಗೋದ್ರಿಂದ ಸೊ ಇಲ್ಲಿ ಬಂದು ಪರ್ಚೇಸ್ ಮಾಡಿ Truevalue ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ ಹಾಂ, ಓಕೆ
ಮತ್ತು ರೇಟ್,
ಸರ್. ನೀವು ಆಗ ಹೇಳೋದಾದ್ರೆ ನಿಮ್ಮ Truevalue so many ತುಂಬ ಜನ ಆಚೆ ಕಡೆ ವೆಂಡರ್ಸ್ಗಳಿದ್ದಾರೆ, ಪ್ರೈವೇಟ್ ವೆಂಡರ್ಸ್ಗಳಿದ್ದಾರೆ.
ಹೌದು ಸರ್, ಖಂಡಿತವಾಗಿ
ಅವ್ರಿಗೂ ನಿಮ್ಗೆ ಏನು ನೀವು ಹೇಳ್ತಾ ಇದ್ದೀರಾ 100% ಟ್ರೂ ಅಂತ ಹೇಳ್ತೀರಾ. ನಿಮ್ಮ ಬಜೆಟ್ ಈಗ ಎಕ್ಸಾಂಪಲ್ 3 ಲ್ಯಾಕ್ ಅಂತ ಹೋದರೆ ಆಚೆ ಕಡೆ ನಮ್ಗೆ 2.5 ಕೊಡ್ತಾರೆ. ನಿಮಗೂ ಮತ್ತು ಅವ್ರಿಗೂ ಏನು ಡಿಫ್ರೆಂಟ್ ಇರುತ್ತೆ?
ಹೌದು ಸರ್, ಖಂಡಿತವಾಗ್ಲೂ ನೀವು ಕೇಳ್ತಾ ಇರೋ ಕ್ವಶನ್ ಖಂಡಿತ ಖಂಡಿತ ಹೌದಾ,
ನಮ್ಮ ವ್ಯೂವರ್ಸೇ ಹೇಳ್ತಾ ಇರ್ತಾರೆ, ನನಗೆ ಕಮೆಂಟ್ ಆಗ್ತಾ ಇರ್ತಾರೆ, ಸರ್ ಈ Truevalue ಕಡೆಯಿಂದ ಹೋದರೆ ಈ ಥರ ರೇಟ್ ಹೇಳ್ತಿದ್ದಾರೆ, ಆಚೆ ಕೊಡೋದ್ರಿಂದ ಕಡಿಮೆ ಸಿಗುತ್ತೆ, ನಿಮ್ಮನ್ನ ಏನಂತ ಟೆಸ್ಟ್ ಮಾಡ್ಬೋದು ನಾವು?
ಖಂಡಿತವಾಗ್ಲೂ ಸರ್.
ಹಾಂ
ಏನಕ್ಕೆ ಅಂದರೆ ಕಸ್ಟಮರು ಟ್ರಸ್ಟೆಡಿಂದ ಏನಕ್ಕೆ ಇಲ್ಲಿಗೆ ಬರ್ತಾರೆ ಅನ್ನೋ ಒಂದು ರೀಸನ್ ಅಂದರೆ, ಸೊ ವೆಹಿಕಲ್ ಕಂಪ್ಲೀಟಾಗಿ ರಿಫರ್ಬಿಶ್ಮೆಂಟಲ್ಲಿ ನಾವು ಎಲ್ಲ ಕ್ವಾಲಿಟಿ ಚೆಕ್ ಮಾಡಿ ಫಸ್ಟ್ ನಾವು ಎಲ್ಲ ವೆಹಿಕಲ್ನ ಫುಲ್ ಕ್ಲೀನ್ ಮಾಡಿ, ಮತ್ತು ವೆಹಿಕಲ್ ಕೊಡುವಾಗ ಸಹ ರಬ್ಬಿಂಗ್, ಪಾಲಿಶ್, ಇಂಟೀರಿಯರ್ ಕ್ಲೀನ್ ಎಲ್ಲ ಮಾಡಿ ನೀಟಾಗಿ ನ್ಯೂ ಕಾರ್ ಯಾವ ಥರ ನೀವು ತೊಗೊತೀರಾ ಅದೇ ಥರ ನಾವು ಗಾಡಿ ವೆಹಿಕಲ್ನ ಕೊಡ್ತೀವಿ.
ಹಾಂ ಓಕೆ.
ಮತ್ತು ಇನ್ನೊಂದು ಅವರಿಗೆ ಟೆನ್ಷನ್ ಫ್ರೀ ಇರುತ್ತೆ, ಡಾಕ್ಯುಮೆಂಟೇಷನ್ ಈಸಿ ಇರುತ್ತೆ.
ಹಾಂ ಹಾಂ.
ಪ್ಲಸ್ ಗಾಡಿ ತೊಗೊಂಡ್ಮೇಲೆ ಏನಾಗಿರುತ್ತಪ್ಪ, ಗಾಡಿ ಕಂಡೀಷನ್ ಏನಿದೆಯೋ, ಇಂಜಿನ್ ಚೆನ್ನಾಗಿದೆಯೋ ಇಲ್ವೋ, ಕೂಲೆಂಟ್ ಕರೆಕ್ಟಾಗಿದೆಯೋ ಇಲ್ವೋ, ಆಯಿಲ್ ಎಲ್ಲ ಟಾಪಪ್ ಆಗಿದೆಯೋ ಇಲ್ವೋ, ಎಲ್ಲ ಅವರಿಗೆ ಟೆನ್ಷನ್ ಇರುತ್ತೆ.
ಓಕೆ ಓಕೆ. ಹಾಂ ಹಾಂ. ಓಕೆ Okay.
So certified vehicle customer buy ಮಾಡೋದ್ರಿಂದ ಟೆನ್ಷನ್ ಫ್ರೀ ಇರುತ್ತೆ. ಯಾಕೆಂದರೆ ಟೋಟಲ್ಲು ನಾವು ವೆಹಿಕಲ್ನ ರಿಸೀವ್ ಮಾಡುವಾಗ ಕ್ವಾಲಿಟಿ ಚೆಕ್ ಮಾಡಿ ವೆಹಿಕಲ್ನ ರಿಸೀವ್ ಮಾಡಿರ್ತೀವಿ.
Fine sir. ಹಾಗಾದ್ರೆ ಏನು ಗ್ಯಾರಂಟಿ ಕೊಡ್ತೀರಾ ಸರ್ ಗಾಡಿ ತೊಗೊಂಡ್ರೆ? ಈಗ ಬೇರೆ ಕಡೆ ತೊಗೊಂಡ್ರೆ ಆಡಿ ಶೋರೂಮಿಂದ ಆಚೆ ಹೋದ್ರೆ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮ್ಮದು Truevalue ತೊಗೊಂಡ್ರೆ ಏನು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ನಿಮಗೆ?
ಖಂಡಿತವಾಗ್ಲೂ ಸರ್, ಮಾರುತಿ ಟ್ರೂ ವ್ಯಾಲ್ಯೂಲಿ ಸರ್ಟಿಫೈಡ್ ವೆಹಿಕಲ್ ಏನಾರೋ ಕಸ್ಟಮರ್ಸ್ ಬೈ ಮಾಡಿದ್ರೆ ಸೊ ಮಾರುತಿ Truevalue ಕಡೆಯಿಂದ ವ್ಯಾರಂಟಿ ಇರುತ್ತೆ ನಿಮಗೆ.
ಹಾಂ ಹಾಂ ಸರ್. ಓಕೆ ಸರ್, ಎಷ್ಟು ವರ್ಷ ಇರ್ಬೋದು ಸರ್?
ಸೊ ಮಾರುತಿಯಲ್ಲಿ ನಮಗೆ ಎರಡು ಸೆಕ್ಟರ್ ಇದೆ.
ಓಕೆ.
ಸೊ ವ್ಯಾರಂಟಿ ವೈಸ್ ಅಂದರೆ 6 month and 1 year ಇದೆ.
ಹಾಂ ಹಾಂ.
ಸೊ ಸ್ಟ್ಯಾಂಡರ್ಡ್ ವ್ಯಾರಂಟಿ ಮತ್ತು ಪ್ರೀಮಿಯಂ ವ್ಯಾರಂಟಿ ಅಂತ 2 ವ್ಯಾರಂಟಿ ಮಾರುತಿ ಅವರೇ ಕೊಡ್ತಾ ಇರೋದ್ರಿಂದ ಇದು ಪ್ಯಾನ್ ಇಂಡಿಯಾ. ಮತ್ತು ನಾವು ಕೊಟ್ಟಿದ್ದೀವಿ ವೆಹಿಕಲ್ ನಮ್ಮ ಹತ್ರನೇ ಬರಬೇಕಂತೇನಿಲ್ಲ, ಪ್ಯಾನ್ ಇಂಡಿಯಾ ವ್ಯಾರಂಟಿ ಇರೋದ್ರಿಂದ ಎನಿ ಮಾರುತಿ ಆಥರೈಸ್ಡ್ ಸರ್ವಿಸ್ ಸೆಂಟ್ರಿಗೆ ಹೋಗಿ ನೀವು ಕಂಪ್ಲೀಟ್ ಇಂಜಿನ್ ಗೇರ್ ಬಾಕ್ಸ್ ಏನಾರ ಪ್ರಾಬ್ಲಮ್ ಆದರೆ ಫ್ರೀ ಆಫ್ ಕಾಸ್ಟಲ್ಲಿ ನಮ್ಮ ಮಾರುತಿ ಕಡೆಯಿಂದ
ಪ್ಯಾನ್ ಇಂಡಿಯಾ. ಓಕೆ. ಹಾಂ ಹಾಂ. ಫೈನ್.
ಕ್ಲಿಯರ್ ಮಾಡಿಕೊಡ್ತಾರೆ.
ಫ್ರೆಂಡ್ಸ್, ಕೇಳಿದ್ರಲ್ಲ, ಇಷ್ಟು ಫೆಸಿಲಿಟೀಸ್ ಇದೆ Truevalue ಮಾರುತಿ ಸುಜುಕಿಲಿ. ಯಾಕೆಂದರೆ ಟ್ರಸ್ಟೇಬಲ್ ಅಂತಂದರೆ ಒಂದು ಮಾರುತಿ ಸುಜುಕಿ Truevalue ಒಂದು ಟ್ರಸ್ಟೇಬಲ್ ಇದೆ. ಸೊ ಹಾಗಾಗಿ ನೀವೇ ಕೇಳಿದ್ರಲ್ಲ ಸರ್ ಹೇಳ್ದಂಗೆ, ಸೊ ಯಾರ್ಯಾರು ಗಾಡಿ ನೋಡ್ತಾ ಇದ್ದಾರಲ್ಲ, ನೀವು ಬನ್ನಿ, ಒಂದು ಹಳೆ ಯೂಸ್ಡ್ ಕಾರ್ ಆದರೂ ಕೂಡ ಒಂದು ನ್ಯೂ ಬ್ರ್ಯಾಂಡ್ ಕಾರ್ ಥರ ನೀವು ತೊಗೊಳ್ಬೋದು. ಸೊ ಯಾರಾದರೂ ನೋಡ್ತಾ ಇರೋ ಗಾಡಿ ನೀವು ಒಂದು ಡೈರೆಕ್ಟಾಗಿ ಇಲ್ಲಿ ಮಾತಾಡ್ಬೋದು. ಸೊ ಅಂತ ಹೇಳ್ತಾ ನಾವು ಪ್ರತಿ ಯಾವ್ಯಾವ ಗಾಡಿಗಳಿದೆ ಏನೇನು ಅಂತ ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊಳ್ಳೋಣ ಸರ್. ಗಾಡಿಗಳ ಡೀಟೇಲ್ಸ್ ತಿಳ್ಕೊಳ್ಳೋಣ.
ಖಂಡಿತವಾಗ್ಲೂ ವೆಹಿಕಲ್ಲು ನಿಮ್ಮ ಲೋ ಬಜೆಟಿಂದ ಹೈ ಬಜೆಟಲ್ಲಿ ನಮ್ಮಲ್ಲಿ ವೆಹಿಕಲ್ ಸಿಗೋದ್ರಿಂದ Complete vehicle price, ಮಾಡಲ್ಲು ಏನಿದೆ ನಾನು ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ತಿಳಿಸ್ತೀನಿ.
ಹಾಂ sir. Okay. Yes sir.
ನಿಮ್ಮ ಥ್ರೂ ಕಸ್ಟಮರ್ಸ್ಗೆ ಹೆಲ್ಪ್ ಆಗಲಿ ಮತ್ತು ನಿಮ್ಮ ವೀಕ್ಷಕರು
Thank you sir. ಹಾಂ sir. Thank you sir. Thank you so much.
ಇದೇ ಥರ ನಿಮಗೆ Support ಮಾಡಲಿ.
Thank you sir. Friends, ಬನ್ನಿ, ಯಾವ್ಯಾವ ಗಾಡಿಗಳಿದೆ ಏನಿದೆ ಅನ್ನೋ ಡೀಟೇಲ್ಸ್ ನಾವು ಪ್ರತಿಯೊಂದು ತಿಳ್ಕೊಳ್ಳೋಣ.
ಯಾರಾದರೂ ನೀವು ವೆಹಿಕಲ್ ಆಲ್ಟೋ ನೋಡ್ತಾ ಇದ್ರೆ ನಮ್ಮಲ್ಲಿ ಸೋ ಮೆನಿ ವೆರೈಟೀಸ್ ಇದೆ.
Yes sir.
35 vehicles around ಇದೆ ನಮಗೆ. 3 ಔಟ್ಲೆಟಲ್ಲೂ ಇರುತ್ತೆ.
ಹಾಂ ಹಾಂ.
ಸೇಮ್ ನಿಮಗೆ ವೆಹಿಕಲ್ ಸ್ಟಾಕ್ ರಿಪೋರ್ಟು ಒಂದೇ ಇರುತ್ತೆ ನಿಮಗೆ.
Okay sir.
Variety ನಮ್ಮ ಬೇರೆ ಬೇರೆ ಲೊಕೇಶನಲ್ಲಿ ಇದ್ರೂ ನಾವು ಅಲ್ಲಿ ಕಳಿಸ್ಬಿಟ್ಟು ನಿಮಗೆ ವೆಹಿಕಲ್ನ ನಾವು ತೋರ್ಸೋಕ್ಕೆ ನಮ್ಮ ಕಡೆಯಿಂದ ಫೆಸಿಲಿಟಿ ಮಾಡಿಕೊಡ್ತೀವಿ.
ಹಾಂ ಸರ್.
ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ 2018 ಮಾಡಲು 800 VXI optional ಇದೆ.
ಓಕೆ ಸರ್. ಹಾಂ ಸರ್. ಓಕೆ.
ವೀಕ್ಷಕರೇ, 65,000 ಓಡಿದೆ, ಸಿಂಗಲ್ Owner ಆಗಿದೆ, 3,50,000 ಇದೆ.
Yes sir. Okay.
ಮತ್ತು ನಿಮಗೆ ನೆಗೋಷಿಯಬಲ್ ಇರುತ್ತೆ ಖಂಡಿತ.
3,50,000 negotiable. Yes sir.
So ಇದೇ ಥರ ನೋಡ್ತಾ ಇದ್ದೀರಾ, 2016 model Alto K10 ಇದೆ.
Yes sir. Okay. Yes sir.
So 43,000 single owner, 3.60 ಇದೆ.
Yes sir.
ಇದು ಕೂಡ ನಿಮಗೆ ನೆಗೋಷಿಯೇಟ್ ಆಗುತ್ತೆ.
Okay.
ಸೊ ಖಂಡಿತ ಬನ್ನಿ.
Negotiable. Yes sir.
ಸರ್ ಈಗ?
ಇದು ಬಂದು 2015 model Alto K10 VXI.
Yes sir.
So 3,15,000 ಇದೆ. ಇದು ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ.
Okay, yes sir, Single owner.
85,000 kilometre ಓಡಿದೆ, single owner.
Yes sir. Next sir.
Sir, ಇದು certified vehicle, 2018 model sir ಇದು.
Yes sir.
So ಇದು ಕೂಡ ನಿಮಗೆ ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ, 320 ಇದೆ.
ಹಾಂ ಸರ್. ಸೊ ನೆಗೋಷಿಯಬಲ್ ರೇಟ್ ಇದೆ.
ಎಸ್.
Yes sir.
So ಇದು ಬಂದ್ಬಿಟ್ಟು ನಿಮಗೆ 2019, ಇದು ಕೂಡ ನಿಮಗೆ ಸರ್ಟಿಫೈಡು, Maruti ಕಡೆಯಿಂದ ನಿಮಗೆ 6 ಮಂತ್ ವ್ಯಾರಂಟಿ ಕೂಡ ಸಿಗುತ್ತೆ.
Yes sir. ಓಕೆ.
ಸೊ 48,000 ಓಡಿದೆ.
Yes sir.
Vehicle price ಬಂದ್ಬಿಟ್ಟು 3,80,000 ಇದೆ. ನೆಗೋಷಿಯಬಲ್ ಮಾಡಿಕೊಡೋಣ ಬನ್ನಿ.
ಹಾಗೆ ಫ್ರೆಂಡ್ಸ್, ಯಾರಾದರೂ ಆಲ್ಟೋ ನೋಡ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು, ತುಂಬ ಕಲೆಕ್ಷನ್ ಇದೆ. ಒಂದೇ ಔಟ್ಲೆಟ್ ಅಲ್ಲ, ಇಲ್ಲಿ 3-4 ಔಟ್ಲೆಟ್ ಇರೋದ್ರಿಂದ ಎಲ್ಲ ಕಡೆ ಹೋದರೂ ಆಲ್ಟೋ ಧಮಾಕನೆ ಅಂತಲೇ ಹೇಳ್ಬೋದು. ತುಂಬ ಕಲೆಕ್ಷನ್ ಇದೆ. ಯಾರಾದರೂ ನೀವು ಆಲ್ಟೋ ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಶೋರೂಮಲ್ಲಿ ಒಂದು ಗುಡ್ ಕಂಡೀಷನ್ ಗಾಡಿ ಒಂದು ಒಳ್ಳೆ ಪ್ರೈಸಲ್ಲಿ ಆಗುತ್ತೆ ಅಂತಲೇ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು, ತುಂಬ ಕಲೆಕ್ಷನ್ ಇದೆ ಆಲ್ಟೋ. ಆಲ್ಟೋ ಯಾರು ಪರ್ಟಿಕ್ಯುಲರ್ ನೋಡ್ತಾರೆ ಡೈರೆಕ್ಟಾಗಿ ಬಂದು ಮಾತಾಡ್ಬೋದು. ಸರ್, ಪ್ರೈಸಲ್ಲಿ ಏನಾದ್ರು ನೆಗೋಷಿಯಬಲ್ ಇದೆಯಾ?
ಖಂಡಿತವಾಗ್ಲೂ ಮಾಡಿಕೊಡೋಣ ಸರ್.
ಓಕೆ.
ಅವ್ರು ಬರಲಿ, ಬಂದು ಟೆಸ್ಟ್ ಡ್ರೈವ್ ಕೊಟ್ಟು ವೆಹಿಕಲ್ ಹಿಸ್ಟ್ರಿ ಎಲ್ಲ ನಾವು ನಮ್ಮಲ್ಲಿ ಅವೈಲೇಬಲ್ ಇರೋದ್ರಿಂದ ಎಲ್ಲ ತೋರಿಸ್ತೀವಿ.
ಹಾಂ ಹಾಂ ಸರ್.
ವೆಹಿಕಲ್ ಯಾವುದೇ ಕಂಡೀಷನಲ್ಲಿದೆ ಅವರಿಗೆ ಎಕ್ಸ್ಪ್ಲೈನ್ ಮಾಡಿ, ಅವ್ರ ಟೇಸ್ಟು ಅವ್ರ ಪ್ರೈಸಿಗೆ ತಕ್ಕಂಗೆ ನಾವು ವೆಹಿಕಲ್ನ ಕೊಡ್ತೀವಿ.
Okay,
So Test drive ಮಾಡಿದ್ಮೇಲೆ ನೆಗೋಷಿಯೇಟ್ ಮಾಡಿ ಅವ್ರ ಹ್ಯಾಂಡ್ ಓವರ್ ಮಾಡುವ.
yes sir. ಸೊ ಫ್ರೆಂಡ್ಸ್, ಯಾರಾದ್ರು ನೋಡ್ತಾ ಇರೋ ಆಲ್ಟೋನ ನೀವು ಡೈರೆಕ್ಟಾಗಿ ಏನು ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ನಂಬರ್, ಆ ನಂಬರ್ ಫೋನ್ ಮಾಡ್ಕೊಂಡು ನೀವು ಬಂದರೆ ಒಂದು ಒಳ್ಳೆ ರೈಟಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು friends.
ಯಾರು ವ್ಯಾಗನರ್ ನೋಡ್ತಾ ಇದ್ರೆ ಸೋ ಮೆನಿ ಕಲೆಕ್ಷನ್ ಇದೆ ನಮ್ಮಲ್ಲಿ ವ್ಯಾಗನರು. ಸೊ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಲೋ ಮಾಡಲಿಂದ ಹೈ ಮಾಡಲ್ವರೆಗೂ ಇದೆ. ಇಲ್ಲಿ ಬಂದು ನಿಮಗೆ ಸರ್ಟಿಫೈಡ್ ವೆಹಿಕಲ್ ಇದೆ. ಇದು 2022 ಮಾಡಲ್ ಆಗಿರೋದ್ರಿಂದ ವೆಹಿಕಲ್ ಬಂದ್ಬಿಟ್ಟು 72,000 ಓಡಿದೆ. ನಿಮಗೆ 5,50,000 ನೆಗೋಷಿಯೇಟ್ ಇದೆ ವೆಹಿಕಲ್ಲು. ಸೊ ಸಿಂಗಲ್ ಓನರ್ ಆಗಿದೆ, CNG vehicle ಇದು, with petrol with CNG vehicle.
With petrol with CNG. So colour ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬಾ ವೆಲ್ ಮೇಂಟೈನ್ ಗಾಡಿ ಅಂತ ಹೇಳ್ಬೋದು. Sir next.
So next ಬಂದ್ಬಿಟ್ಟು ಇದು ಕೂಡ ಸರ್ಟಿಫೈಡ್ ವೆಹಿಕಲ್ ಆಗಿರೋದ್ರಿಂದ 2022 ಮಾಡಲು.
ಹಾಂ sir.
So VXI WagonR. So 13,000, ಕೇವಲ 13,967 ಕಿಲೋಮೀಟರ್ ಓಡಿದೆ.
okay ಓಕೆ.
ಸೊ 6,20,000 ಕೋಟೆಡ್ ಪ್ರೈಸ್ ಇದೆ, ನೆಗೋಷಿಯಬಲ್ ಆಗುತ್ತೆ ಸರ್.
ಹಾಂ ಹಾಂ.
ಸಿಂಗಲ್ ಓನರ್ ಇದು ಕೂಡ.
ಇದು ಕೂಡ single owner, negotiable.
Yes.
Yes sir. Next.
So 2020 ಮಾಡಲು ವ್ಯಾಗನರ್ VXI ಇದೆ ಇದು.
Okay.
1.5 litre. ಇವಾಗ ಏನು ಲೇಟೆಸ್ಟ್ ಬರ್ತಾ ಇದೆ ವ್ಯಾಗನರ್, ಅದೇ ವ್ಯಾಗನರು.
Yes sir. ಹಾಂ ಸರ್.
ಸೊ 27,000 kilometre run ಆಗಿದೆ.
ಓಕೆ.
ಸೊ 5,70,000 ಕೋಟೆಡ್ ಪ್ರೈಸ್ ಇದೆ. ಸೊ ಇದು ಕೂಡ ನೆಗೋಷಿಯಬಲ್ ಇದೆ ಸರ್, ಸಿಂಗಲ್ ಓನರ್ ಇದು ಕೂಡ.
ಇದು ಕೂಡ single owner, negotiable. Yes sir. Next ಗಾಡಿ.
ಇದು ಬಂದ್ಬಿಟ್ಟು 2016 ಮಾಡಲು.
Okay.
So single owner, 16-17 ಮಾಡಲು.
Yes sir. Okay.
So 78,000 driven ಆಗಿದೆ.
Yes sir.
So 4,30,000 negotiable ಇದೆ ಸರ್, ಸಿಂಗಲ್ ಓನರ್ ಇದು ಕೂಡ.
ಇದು ಕೂಡ ಸಿಂಗಲ್ ಓನರು, 4 ಲ್ಯಾಕ್ಸ್ ಎಷ್ಟು ಹೇಳ್ತಾ ಇದ್ದಾರೆ ಸರ್ ಗಾಡಿ?
4,60,000 ಇದೆ ಸರ್.
4,60,000. ಅದು ಕೂಡ ನೆಗೋಷಿಯಬಲ್ ಫ್ರೆಂಡ್ಸ್. ಯಾರಾದರೂ ನೋಡ್ತಾ ಇರೋ ವೇಗನರು ನೀವು ಡೈರೆಕ್ಟ್ ಮಾಡ್ಬೋದು. ಸರ್ ನೆಕ್ಸ್ಟ್ ಗಾಡಿ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು 2011 ಮಾಡಲ್ ಇದೆ ನಿಮಗೆ, Single owner ಇದು ಕೂಡ.
Yes sir. ಓಕೆ.
ಸೊ ಪ್ರೈಸ್ ಬಂದ್ಬಿಟ್ಟು 3,30,000 ಇದೆ.
Yes sir.
So 62,000 ಓಡಿದೆ ಸರ್.
67,000 ಹೋಗಿದೆ ಸರ್. ಫೈನಲ್ ಪ್ರೈಸ್ ಇದಕ್ಕೆ?
ಫೈನಲ್ ಒಂದು 20,000 ಆಗುತ್ತೆ. ನೋಡೋಣ ಬನ್ನಿ, ಮೇ ಬಿ ಅವರು ಇಂಟ್ರೆಸ್ಟ್ ಇದ್ದರೆ ನಾವು ಮಾಡಿಕೊಡೋಣ
ಓಕೆ, ಸೊ ಹಾಗೆ ಫ್ರೆಂಡ್ಸ್, ಯಾರಾದರೂ ವ್ಯಾಗನರ್ಗೆ ಒಂದು ವ್ಯಾಗನರ್ ಕಲೆಕ್ಷನ್ ನೋಡ್ತಾ ಇದ್ದಾರೆ, ನೀವು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು. Truevalue ತುಂಬ ಕಲೆಕ್ಷನ್ ಇದೆ, ನೀವು ನೋಡ್ತಾ ಇರ್ಬೋದು. ಯಾವುದು ಹಾಗಾದ್ರೆ ಯಾರಾದರೂ ನೋಡ್ತಾರೆ ವ್ಯಾಗನರ್ ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡೋದ್ರಿಂದ ಒಂದು ಬೆಸ್ಟ್ ಪ್ರೈಸಲ್ಲೇ ಆಗುತ್ತೆ ಅಂತ ನಾನು ತುಂಬ ಜನ ವೀಕ್ಷಕರು ಕೇಳ್ತಾ ಇರ್ತಾರೆ, ಸರ್ ಒಂದು ಓಮಿನಿ ಇದ್ರೆ ನೋಡಿ, ಒಂದು ಸ್ಮಾಲ್ ಬಜೆಟ್ ಇರೋ ಗಾಡಿ, ಹಾಗೆ ಒಂದು ಏನು ಅಂತಂದರೆ 7 to 8 people ಹೋಗುವಂಥ ಗಾಡಿ ಎಷ್ಟೋ ಜನ ನೋಡ್ತಾ ಇರ್ತಾರೆ.
ಸರ್. ಒಂದು 5 ನಿಮಿಷ ಮುಗಿಸ್ಬಿಡ್ತೀವಿ, ಒಂದು 5 ನಿಮಿಷ ಹೇಳ್ಬೋದು.
ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು ಒಂದು ಓಮಿನಿ ಅಂತಂದರೆ ಒಂದು ಕ್ರೇಜ್ ಇರುತ್ತೆ ಅವ್ರಿಗೆ, ಎಷ್ಟೋ ಜನ ನೋಡ್ತಾ ಇರ್ತಾರೆ. ಹಾಗೆ ಒಂದು ಓಮಿನಿ ಇದೆ Truevalue. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಹೇಳ್ಬೋದು ಓಮಿನಿ ಬಗ್ಗೆ?
ಸರ್ ಖಂಡಿತವಾಗ್ಲೂ ಇದು ಲೋ ಸೆಗ್ಮೆಂಟ್ ವೆಹಿಕಲ್ಲು, ಇದು ಇನ್ಸ್ಪೆಕ್ಟೆಡ್ ಆಗಿರುತ್ತೆ.
ಹಾಂ ಹಾಂ ಓಕೆ,
ಖಂಡಿತ ಇಂಜಿನ್ ಎಲ್ಲ ಚೆಕಪ್ ಆಗೇ ತೊಗೊಂಡು ಬಂದಿರ್ತೀವಿ.
ಹಾಂ ಸರ್, ಓಕೆ,
ಒಳ್ಳೆ ಗುಡ್ ಕಂಡೀಷನ್ ಇದೆ. ಸಿಂಗಲ್ ಓನರು, 2002 ಮಾಡಲ್ ಇದು.
2002 model, yes sir.
2002 ಮಾಡಲು, 1,35,000 ನೆಗೋಷಿಯಬಲ್ ಇದೆ ಸರ್.
ಹಾಂ ಹಾಂ,
63,000 ಓಡಿದೆ ಖಾಲಿ.
63,000 ಹೋಗಿ.
ಹೌದು ಸರ್, ಶೋರೂಮ್ ಹಿಸ್ಟ್ರಿ, ಶೋರೂಮಲ್ಲೇ ಸರ್ವಿಸ್ ಆಗಿದೆ ಗಾಡಿ.
ಹಾಂ ಸರ್, ಹಾಂ ಹಾಂ, ಓಕೆ
ಸೊ ಕಡಿಮೆ ಕಿಲೋಮೀಟ್ರ್ ಓಡಿದೆ, ಗುಡ್ ಕ್ವಾಲಿಟಿಲಿದೆ ವೆಹಿಕಲ್.
ಓಕೆ, ಹಾಂ ಸರ್. ಸರ್ ಫೈನಲ್ ಪ್ರೈಸ್ ಏನು ಮಾಡ್ತೀರಾ ಸರ್ ಗಾಡಿ?
ಸೊ ಅರೌಂಡ್ ಒಂದು 30,000 ನೆಗೋಷಿಯೇಟ್ ಆಗುತ್ತೆ ಸರ್.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಪ್ರೈಸ್ ಬಂದು 1,35,000 ಹೇಳ್ತಿದ್ದಾರೆ. ಅದು ಕೂಡ 30,000 ನೆಗೋಷಿಯಬಲ್ ಪ್ರೈಸ್ ಅಂತ ಹೇಳ್ತಿದ್ದಾರೆ.
ಸೊ ಆಫರ್ ಕೊಟ್ಟಿರೋದ್ರಿಂದ ಈ ಮಂತ್ ಮಾತ್ರ ಇರುತ್ತೆ ಅದು.
ಹಾಂ ಹಾಂ ಹಾಂ
ಸೊ ಸಂಕ್ರಾಂತಿ ಪ್ರಯುಕ್ತ ನಾವೊಂದು ಯೂಶಲಿ ಬಂದು 20,000 ಇರುತ್ತೆ, 10 to 15,000 extra margin ಕೊಡ್ತಾ ಇದ್ದೀವಿ ಇದಕ್ಕೆ.
ಹಾಂ ಹಾಂ. ಫ್ರೆಂಡ್ಸ್, ಯಾರಾದರೂ 1 ಲಕ್ಷಕ್ಕೆ 1,10,000ಕ್ಕೆ ಯಾರಾದರೂ ಗಾಡಿ ನೋಡ್ತಾ ಇದ್ದಾರೆ ಓಮಿನಿನ, ನೀವು ಡೈರೆಕ್ಟಾಗಿ ಬಂದು ಸಾರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಗಾಡಿ ನಿಮ್ದಾಗಿಸ್ಕೋಬೋದು. ಯಾರಾದರೂ ಕಣ್ಣು ಮುಚ್ಕೊಂಡು ಫೋನ್ ಮಾಡಿ ಸರ್ಗೆ, ಈ ನಂಬರ್ಗೆ, ಅವ್ರು ಒಳ್ಳೆ ಪ್ರೈಸಲ್ಲಿ ಮಾಡ್ಕೊಡ್ತಾರೆ ಅಂತ ನಾನು ಹೇಳ್ತೀನಿ. ಸರ್, ನಮ್ಮ ಚಾನಲಿಂದ ಸಬ್ಸ್ಕ್ರೈಬ್ ಆಗಿ ಬಂದರೆ ಏನಾದ್ರು ಆಫರ್ ಕೊಡ್ತೀರಾ?
ಖಂಡಿತವಾಗ್ಲೂ ಸರ್, ನಿಮ್ಮ ಕಡೆಯಿಂದ ಬರ್ತಾ ಇರೋದ್ರಿಂದ, ನಿಮ್ಮ ಕಸ್ಟಮರ್ಸು ತುಂಬ ಇಂಟ್ರೆಸ್ಟ್ ಇದ್ದು ನನಗೆ ಕಾಲ್ ಮಾಡ್ತಾ ಇರೋದ್ರಿಂದ, ಎಲ್ಲ ತಗೊಳ್ಳೋಂಥ ಕಸ್ಟಮರ್ಸೇ ಆಗಿರೋದ್ರಿಂದ ನಾವು ಖಂಡಿತವಾಗ್ಲೂ ಒಳ್ಳೆ ಬೆಲೆಯಲ್ಲಿ ಆ ಗಾಡಿನ ಮಾಡಿಕೊಡ್ತೀವಿ.
ಹಾಂ ಹಾಂ, ಓಕೆ ಸರ್. ನನ್ನ ಕಡೆಯಿಂದ ನನ್ನ ಸಬ್ಸ್ಕ್ರೈಬ್ ಆಗಿ ಯಾರಾದ್ರು ಗಾಡಿ ತೊಗೊಂಡ್ರೆ 10,000 ನನ್ನ ಕಡೆಯಿಂದ ಒಂದು ಆಫರ್ ಕೊಡಿ ಸರ್ ನಮ್ಮ ಕಸ್ಟಮರ್ಗೆ.
<laughs> ಖಂಡಿತ ಬನ್ನಿ, ಬರಲಿ ಸರ್. ಅವ್ರು ಫಸ್ಟ್ ಗಾಡಿ ಇಷ್ಟ ಆಗಲಿ, ಟೆಸ್ಟ್ ಡ್ರೈವ್ ಮಾಡಿ ಓಕೆ ಆದರೆ ನಾವು ಖಂಡಿತವಾಗ್ಲೂ ಮಾಡಿಕೊಡ್ತೀವಿ.
ಹಾಂ ಸರ್. ಫ್ರೆಂಡ್ಸ್, ಯಾರಾದ್ರು ನೋಡ್ತಾ ಇದ್ರೆ ನೀವು ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡಿದ್ರೆ ಈ ಗಾಡಿ 1ರಿಂದ 1,10,000ಗೆ ನಿಮ್ಮ ಗಾಡಿ ಫೈನಲ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಗಾಡಿ ನೋಡಿ ಮಾತಾಡಿ. ನೀವು ಒಂದ್ಸಲ ಅಂತ ಎರಡು ಸತಿ ಎಲ್ಲ ಟೆಸ್ಟ್ ಮಾಡಿ ಟೆಸ್ಟ್ ಡ್ರೈವ್ ಮಾಡಿ ನೀವು ಗಾಡಿ ತೊಗೊಂಡೋಗ್ಬೋದು.
ಯಾರು ಸೆಲೆರಿಯೋ ವೇರಿಯಂಟ್ ಯಾರು ನೋಡ್ತಾ ಇದ್ರೆ ಸೋ ಮೆನಿ ಕಲೆಕ್ಷನ್ ಇದೆ ನಮ್ಮಲ್ಲಿ. ಸೆಲೆರಿಯೋ ಬಂದು 2019 ಮಾಡಲು, ಸಿಂಗಲ್ ಓನರ್ VXI ಇದೆ. ಸೊ 5,10,000 ಇದೆ, 70,000 ಓಡಿದೆ, ಸಿಂಗಲ್ ಓನರು. ಬನ್ನಿ, ನೆಕ್ಸ್ಟ್ ವೇರಿಯಂಟ್ ನೋಡೋದಾದರೆ ZXI Celerio, ZXI top end vehicle ಇದೆ. 2020 ಮಾಡಲು, 89,000 ಓಡಿದೆ, 5,60,000 ಇದೆ. ಅನದರ್ ಬಂದು 2023 ಮಾಡಲ್ ಇದೆ ನಿಮಗೆ. 23 ನ್ಯೂಲಿ ಇದೆ, ಬರೀ ಖಾಲಿ 12,000 ಓಡಿದೆ, 12,000 ಓಡಿದೆ.
ಜಸ್ಟ್ 12,000.
So it's certified vehicle. Vehicle price ಬಂದ್ಬಿಟ್ಟು 6,20,000 ಇದೆ. ಇದು ಕೂಡ ನೆಗೋಷಿಯೇಟ್ ಇರುತ್ತೆ, ಖಂಡಿತವಾಗ್ಲೂ ಬನ್ನಿ. ಇನ್ನು ಸೋ ಮೆನಿ ನಮ್ಮ ಅದರ್ ಲೊಕೇಶನಲ್ಲಿ ಇದ್ದಾವೆ. ಸೊ 10 to 15 vehicles ಇನ್ನೂ ಸೆಲೆರಿಯೋ ನಮ್ಮಲ್ಲಿದೆ. ಖಂಡಿತವಾಗ್ಲೂ ಬಂದು ನಮ್ಮನ್ನು ವಿಸಿಟ್ ಮಾಡಿ.
ಫ್ರೆಂಡ್ಸ್, ಯಾರಾದರೂ ಸೆಲರಿ ನೋಡ್ತಾ ಇದ್ರೆ ಪರ್ಟಿಕ್ಯುಲರ್ ಆಗಿ ನೀವು ಡೈರೆಕ್ಟಾಗಿ ಒಳ್ಳೆ ಮೈಲೇಜ್ ಕೊಡೋ ಗಾಡಿಗಳನ್ನ ನೀವು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಒಂದು ಮಾತಾಡೋ ಶೋರೂಮಲ್ಲಿ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಫ್ರೆಂಡ್ಸ್,
ಖಂಡಿತವಾಗ್ಲೂ ಕೆಲವರು ನೋಡ್ತಾ ಇರ್ತೀರಾ, ಒಂದು ಮಿಡ್ಲ್ ವೇರಿಯಂಟಲ್ಲಿ, ಅಂದರೆ ಒಂದು ಸೊ ಮಿಡ್ಲ್ ಬಜೆಟಲ್ಲಿ ಒಂದು ವೆಹಿಕಲ್ನ ನೋಡೋಣ, ಒಂದು ಸಹ ಹೈ ಸೆಗ್ಮೆಂಟ್ ಇರಬೇಕು, ಸ್ವಲ್ಪ ಪ್ರೀಮಿಯಮ್ ಇರಬೇಕು ಅಂತ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಮಲ್ಲಿ ಶಿಫ್ಟ್ ಕಲೆಕ್ಷನ್ಸ್ ಇದೆ. ಸೊ ಪೆಟ್ರೋಲ್ ವೇರಿಯಂಟು ಇದೆ, ಡೀಸೆಲ್ ವೇರಿಯಂಟು ಇದೆ. ಸೊ ನೋಡಿ, ನಮ್ಮಲ್ಲಿ 2019 ಮಾಡಲು, ಸಿಂಗಲ್ ಓನರ್ ಇದೆ. ಇದು ಕೂಡ ಸರ್ಟಿಫೈಡ್ ವೆಹಿಕಲು. 6,60,000 ನೆಗೋಷಿಯಬಲ್ ಇದೆ. 42,000 ಓಡಿದೆ. So 2019 model sir, grey colour, 2019 model, single owner.
ಯಾವ ಮಾಡೆಲ್ ಸರ್ ಇದು? 2019 model. ಹಾಂ sir. ಹಾಂ sir.
So another ಬಂದ್ಬಿಟ್ಟು 2018 ಮಾಡಲು, ಬ್ಲೂ ಕಲರ್ ಇದು, Swift VXI middle variant.
ಹಾಂ sir. ಹಾಂ ಸರ್.
ಸೊ ಇದು ಕೂಡ 79,000 ಓಡಿದೆ, ಸಿಂಗಲ್ ಓನರು.
Okay sir.
So 6,30,000 ಇದೆ, ನೆಗೋಷಿಯಬಲ್ ಆಗುತ್ತೆ ಇದು ಕೂಡ ನಿಮಗೆ.
ಹಾಂ ಹಾಂ. Okay sir.
So ಇಲ್ಲಿ ಬಂದು ಡೀಸೆಲ್ ವೇರಿಯಂಟು, ಕೆಲವರೆಲ್ಲ ಡೀಸೆಲ್ ಬೇಕು, ಪೆಟ್ರೋಲ್ ಬೇಡ ಸರ್, ಡೀಸೆಲ್ ಬೇಕು ಅಂತೀರಾ. ಡೀಸೆಲ್ ವೇರಿಯಂಟು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ.
Yes sir.
So 2015 ಮಾಡಲು, ಸಿಂಗಲ್ ಓನರು.
Okay.
So 4,70,000 ಇದೆ, Negotiable ಇದೆ.
Yes sir. ಓಕೆ.
ಸಾರಿ ವೀಕ್ಷಕರೇ, ಇದು VXI ಮಾಡಲ್ ಆಗಿರೋದ್ರಿಂದ VXI ಇದು.
ಹಾಂ. Yes sir.
2015 ಮಾಡಲು, ಸೆಕೆಂಡ್ ಓನರ್ ಇದು.
2015 model, second owner.
Second owner, 4,70,000 ಇದೆ.
Yes sir.
ಇದು ಕೂಡ ನೆಗೋಷಿಯೇಟ್ ಆಗುತ್ತೆ ನಿಮಗೆ.
Yes. Yes sir.
So ಇದು ಬಂದ್ಬಿಟ್ಟು diesel variant, 2013 ಮಾಡಲು, ZXI top end vehicle, but 1,34,000 ಓಡಿದೆ.
Yes sir. Okay sir. ಹಾಂ ಹಾಂ. Okay.
So genuine kilometre.
Okay.
So A to Z service history ಬಂದು ಶೋರೂಮಲ್ಲೇ ಇದೆ.
Okay sir.
So showroom history ಕೂಡ ಸಿಗುತ್ತೆ ನಿಮಗೆ. ಸೊ 5,60,000 ಇದೆ, ನೆಗೋಷಿಯೇಟ್ ಆಗುತ್ತೆ.
Okay.
ಟಾಪ್ ಎಂಡ್ ವೇರಿಯಂಟ್ ಸರ್ ಇದು, ZDI.
5 ಲಕ್ಷ ಟಾಪ್ ಎಂಡ್ ಸೇಲ್ ಆಯಿತು.
ZDI.
5,60,000 ಇದೆ ಫ್ರೆಂಡ್ಸ್. ಅದು ಕೂಡ ನೆಗೋಷಿಯಬಲ್. ಯಾರಾದರೂ ನೋಡ್ತಾ ಇರೋದು ಸ್ವಿಫ್ಟ್, ನೀವು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು.
ಸೊ ಮತ್ತೆ ನಮ್ಮ ಅದರ್ ಲೊಕೇಶನ್ ಬಂದು ಯಶವಂತಪುರ ಮತ್ತು ಹೆಬ್ಗೋಡಿಲಿ ಬಂದ್ಬಿಟ್ಟು ಇನ್ನೊಂದು 10 to 15 vehicles ಇದೆ.
Yes sir.
Total Swift ಬಂದು ನಮ್ಮಲ್ಲಿ ಒಂದು 20 ವೆಹಿಕಲ್ಸ್ ಅವೈಲೇಬಲ್ ಇದೆ ಸರ್.
20 ವೆಹಿಕಲ್ ಅವೈಲಬಿಲಿಟಿ ಇದೆ.
ಹೌದು.
Yes sir.
So ಸಡನಲ್ಲಿ ನೋಡೋದಾದ್ರೆ ಡಿಸೈರ್ ಕೂಡ ನಿಮಗೆ ಅವೈಲೇಬಲ್ ಇದೆ ನಮ್ಮಲ್ಲಿ. 2019 ಮಾಡಲು, ಸಿಂಗಲ್ ಓನರು, ಖಾಲಿ 37,000 ಓಡಿದೆ. ವಿತ್ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ, ಸರ್ಟಿಫೈಡ್ ವೆಹಿಕಲ್ ಇದು. ಸೊ 6,75,000 ಇದೆ, ನೆಗೋಷಿಯಬಲ್ ಇದೆ ಸರ್ ಇದು ಕೂಡ.
Sir, owner?
Owner single owner sir.
Single owner sir. Interior ಬಗ್ಗೆ sir?
Almost all 99.9% ನಮ್ಮಲ್ಲಿ ಸಿಂಗಲ್ ಓನರ್ ವೆಹಿಕಲ್ ಇರುತ್ತೆ, because of exchange vehicle.
ಹಾಂ ಹಾಂ.
So out ಶೋರ್ಸಿಂದ, out ಮಾರ್ಕೆಟಿಂದ ತಂದು ನಾವು ಇಲ್ಲಿ ಸೇಲ್ ಮಾಡಲ್ಲ.
Exchange vehicle. ಓಕೆ.
ಓನ್ಲಿ ಫಾರ್ ಏನು ಎಕ್ಸ್ಚೇಂಜ್ ಬಂದಿರುತ್ತೆ, ಆ ವೆಹಿಕಲ್ ರಿಫರ್ಬಿಶ್ಮೆಂಟ್ ಮಾಡಿ, ಟೋಟಲ್ ಸರ್ವಿಸ್ ಮಾಡಿ, ವೆಹಿಕಲ್ ಕಂಡೀಷನ್ ಸಮೇತ ಗುಡ್ ಕ್ವಾಲಿಟಿ ಇರೋಂಥ ವೆಹಿಕಲ್ನ ನಾವು ಕಸ್ಟಮರ್ನ ಹ್ಯಾಂಡ್ ಓವರ್ ಮಾಡ್ತೀವಿ ಸರ್.
ಹಾಂ ಹಾಂ. ಓಕೆ. ಓಕೆ ಸರ್, ಏನೇನು ಫ್ಯೂಚರ್ ಬರ್ಬೋದು ಗಾಡಿ ಇಂಟೀರಿಯರು?
ಫ್ಯೂಚರ್ ಬಂದ್ಬಿಟ್ಟು ಇದು ಮಿಡ್ಲ್ ವೇರಿಯಂಟ್ ಆಗಿರೋದ್ರಿಂದ ಎಲ್ಲ ನಿಮಗೆ ಹ್ಯಾಚ್ ಸಡನ್ ಆಗಿರೋದ್ರಿಂದ ಡಿಕ್ಕಿ ಸ್ಪೇಸ್ ಕೂಡ ಇರೋದ್ರಿಂದ ಒಳಗಡೆ ನಿಮಗೆ ಇಂಟೀರಿಯರ್ ಇನ್ಬಿಲ್ಟ್ ನಿಮಗೆ ಸಿಸ್ಟಮ್ ಗಿಸ್ಟಮ್ ಮತ್ತು ಒಳಗಡೆ ಬಂದು ಪವರ್ ಸ್ಟೇರಿಂಗು, AC ಮತ್ತು ಡ್ಯುಯಲ್ ಏರ್ ಬ್ಯಾಗ್ ಸಹ ಇದೆ.
ಹಾಂ ಹಾಂ. ಓಕೆ. ಹಾಂ ಹಾಂ. Okay.
so ABS ಸಹ ಇದೆ ಇದರಲ್ಲಿ.
Dual air bags. Yes sir. Okay sir.
So K series engine ಆಗಿರೋದ್ರಿಂದ ಮೋರ್ ಫ್ಯೂಲ್ ಎಫಿಷಿಯನ್ಸಿ ಮತ್ತು ನಿಮಗೆ ಲೈಫ್ ಚೆನ್ನಾಗಿರುತ್ತೆ, ಇಂಜಿನ್ ಲೈಫ್ ಚೆನ್ನಾಗಿರುತ್ತೆ ಸರ್.
ಸೊ ಹಾಗಾದ್ರೆ ಯಾರು ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ನೀವು ಡಿಸೈರ್ ಒಂದು ಫ್ಯಾಮಿಲಿಗೆ ಒಂದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಯಾರು ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಒಂದು ಶೋರೂಮಲ್ಲಿ ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ.
ಕರೆ ಸಿಯಾಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ನೋಡಿ, ನಿಮಗೆ ಡಿಕ್ಕಿ ಸ್ಪೇಸ್ ಇದೆ ಇದರಲ್ಲೂ ಕೂಡ.
Okay.
So single owner, 2017 ಮಾಡಲು, 61,000 ಓಡಿದೆ.
Yes sir. ಓಕೆ.
ಸೊ 6,40,000 ಇದೆ. ಇದು ಕೂಡ ಸಿಂಗಲ್ ಓನರ್ ಆಗಿರೋದ್ರಿಂದ ಸೊ ಗುಡ್ ಕಂಡೀಷನಲ್ಲಿದೆ ವೆಹಿಕಲು.
ಹಾಂ ಸರ್. ಓಕೆ.
ಸೊ ಸಿಯಾಜು ಮತ್ತು ಡಿಸೈರ್ ಆಲ್ಸೋ ನಮ್ಮಲ್ಲಿ ಒಂದು 10 to 15 vehicles ಇದೆ.
ಹಾಂ ಸರ್.
ಅದರ್ ಲೊಕೇಶನಲ್ಲಿದೆ.
ಓಕೆ.
ಇಲ್ಲೊಂದು 5 ವೆಹಿಕಲ್ಸ್ Truevalue available.
ಇನ್ ಕೇಸ್ ಯಾರಾದರೂ ಕಸ್ಟಮರ್ ಬಂದು ಸರ್ ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಇಲ್ಲಿಗೆ ತರಿಸ್ಕೊಡ್ತೀನಿ ಅಂತ ತರಿಸ್ಕೊಡು.
ಖಂಡಿತವಾಗ್ಲೂ ಸರ್, ನಮ್ಮ ಡ್ರೈವರ್ ಇದ್ದಾರೆ, ಅವೈಲೇಬಲ್ ಇದ್ದಾರೆ, ನಮ್ಮದೇ ಗಾಡಿ ಇರುತ್ತೆ.
ಹಾಂ ಸರ್. ಓಕೆ.
ಕಸ್ಟಮರ್ನ ನಾವು ಅದರಲ್ಲಿ ಕೂರಿಸ್ಕೊಂಡು ಅದರ್ ಲೊಕೇಶನಲ್ಲಿ ಎಲ್ಲಿದೆ ಆ ಲೊಕೇಶನ್ಗೆ ಕರ್ಕೊಂಡೋಗಿ ವೆಹಿಕಲ್ ಟೆಸ್ಟ್ ಕೊಟ್ಟು ಅವರಿಗೆ ವೆಹಿಕಲ್ ಪ್ರೈಸಸ್ಸು ಮತ್ತು ಟೋಟಲ್ ವೆಹಿಕಲ್ ಹಿಸ್ಟ್ರಿ ಎಲ್ಲ ತೋರಿಸಿ ಓಕೆ ಅಂದಮೇಲೆ ಡೀಲ್ ಮಾಡಿಕೊಡ್ತೀವಿ ಸರ್ ವೆಹಿಕಲ್ನ.
ಹಾಂ. ಓಕೆ. Yes sir. ಓಕೆ. ಹಾಂ ಹಾಂ. ಸೊ ಫ್ರೆಂಡ್ಸ್, ಇಷ್ಟು ಫೆಸಿಲಿಟೀಸ್ ಇದೆ. ನೀವು ಯಾರಾದರೂ ಒಂದು ಸಾವಿರದಿಂದ ಇನ್ನೊಂದು ಸಾವಿರ ಹೋಗೋಕ್ಕಾಗಲ್ಲ ಅಂತಂದರೆ ಇವರೇ ಕೂಡ ನಿಮಗೆ ಪಿಕಪ್ ಡ್ರಾಪ್ ಎರಡೂ ಮಾಡ್ತಾರೆ. ಸೊ ಯಾರಾದರೂ ಹಾಗೆ ನೋಡ್ತಾ ಇರೋ ನೀವು ನೋಡ್ತಾ ಇರ್ಬೋದು, ಒಂದು ಫ್ಯಾಮಿಲಿಗೆ ಒಂದು ಆಸ್ಪೆಕ್ಟ್ ಗಾಡಿ ಯಾರು ನೋಡ್ತಾ ಇರೋ ಡೈರೆಕ್ಟಾಗಿ ಒಂದು ಮಾತಾಡೋದ್ರಿಂದ ಒಂದು ಒಳ್ಳೆ ಗಾಡಿ ನಿಮಗೆ ನೋಡ್ತಾ ಇರ್ಬೋದು. ಗಾಡಿ ಕಲರ್ ಕೂಡ ಮೇಂಟೆನೆನ್ಸ್ ಕೂಡ ವೆಲ್ ಇದೆ. ಯಾರು ನೋಡ್ತಾ ಇರೋ ಹಾಗೆ ಬಂದು ನೋಡ್ಬೋದು. ಫೈನಲ್ ಅಂದರೆ ಫೈನಲ್ ಏನು ರೇಟ್ ಮಾಡ್ತೀರಾ ಸರ್ ಗಾಡಿ?
ಸೊ ಫೈನಲ್ ಅದೇ ಹೇಳಿದ್ನಲ್ಲ ಸರ್, 10 to 20,000 ಇರೋದ್ರಿಂದ ಸೊ ಈ ಮಂತ್ ಎಕ್ಸ್ಟ್ರಾ ನಾವು ಕೇರ್ ತೊಗೊಂಡು ಮಾಡಿಕೊಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ಓಕೆ
ಸೊ ಫೆಸ್ಟಿವಲ್ ಇರೋದ್ರಿಂದ ಫೆಸ್ಟಿವಲ್ ಆಫರ್ ಅಂತ ನಾವು ಒಂದು 5,000 to 10,000 extra ಮಾಡ್ತಾಯಿದ್ವಿ.
ಓಕೆ.
ಯೂಶ್ವಲಿ ನಿಮ್ಮ ಕಸ್ಟಮರ್ ಬಂದರೆ ನಮ್ಮ ಕಡೆಯಿಂದ ಏನು ಬೆಸ್ಟ್ ಆಗುತ್ತೋ ಅದನ್ನ ಮಾಡಿಕೊಡ್ತಾ ಇದ್ವಿ. ನೋಡುವ ಅದು ಏನು ಬೆಸ್ಟ್ ಆಗುತ್ತೋ ನೋಡಿ, ನಮ್ಮ ಮ್ಯಾನೇಜ್ಮೆಂಟ್ ಪ್ರಕಾರ ನಾವು ಡಿಸ್ಕಸ್ ಮಾಡಿ ನಾವು ಹೇಳ್ತೀವಿ.
ಹಾಂ ಸರ್.
ಸೊ ಖಂಡಿತವಾಗ್ಲೂ ಬನ್ನಿ, ಅದೇನು ಬೆಸ್ಟ್ ಆಗುತ್ತೋ ಮಾಡಿಕೊಡೋಣ
ಹಾಂ ಸರ್. ಹಾಗೆ ಒಂದು ಓಮಿನಿ ನೋಡಿದ್ರಿ, ಮತ್ತೊಂದು ಓಮಿನಿ ನಮ್ಮಲ್ಲಿ ಇಲ್ಲಿ ಸ್ಟಾಕ್ ಇದೆ ಸರ್. ಈ ಗಾಡಿ ಬಗ್ಗೆ ಹೇಳ್ಬೋದಾ?
ಸರ್. ಇದು ಕೂಡ ಸರ್ಟಿಫೈಡ್ ವೆಹಿಕಲು.
ಹಾಂ ಸರ್.
Because ಏನಕ್ಕೆ ಅಂದರೆ 2018 ಮಾಡಲ್, 18 ಎಬೋ ಏನು ಬರುತ್ತೆ ವೆಹಿಕಲ್ ಅದು ಸರ್ಟಿಫೈಡ್ ಆಗಿರುತ್ತೆ ನಮ್ಮಲ್ಲಿ.
ಹಾಂ ಸರ್.
ಸೊ 35,000 ಓಡಿದೆ, single owner.
Okay.
So 3,70,000 ಇದೆ ಸರ್ ವೆಹಿಕಲ್ ಪ್ರೈಸು.
ಹಾಂ ಸರ್.
ಸೊ ಇದು ಕೂಡ ಸಿಂಗಲ್ ಓನರ್ ಆಗಿರೋದ್ರಿಂದ ಒಳ್ಳೆ ಪ್ರೈಸಿಗೆ ಮಾಡಿಕೊಡುವ.
ಸರ್ ಹಾಗಾದ್ರೆ ನೀವು ಪ್ರೈಸ್ ಓಕೆ ಸರ್, ಓಮಿನಿ ನೀವು ಹೇಳ್ತಾ ಇರ್ಬೋದು. ಲೋನ್ ಫೆಸಿಲಿಟೀಸ್ ಎಲ್ಲ ಹೇಗಿದೆ ಸರ್ ಗಾಡಿದು?
ಸೊ ಮಾರುತಿಲೇ ಸಿಗುತ್ತೆ ಸರ್.
ಹಾಂ ಸರ್.
ಮಾರುತಿ ಟೈಪೆಡ್ ಇನ್ಸೂರೆನ್ಸು ಮತ್ತು ಫಿನಾನ್ಸ್ ಇರೋದ್ರಿಂದ ಸೊ ಲೋನ್ ಅವೈಲೇಬಿಲಿಟಿ ನಮ್ಮ Truevalue ಡೈರೆಕ್ಟ್ ಸಿಗುತ್ತೆ ಸರ್.
ಹಾಂ ಹಾಂ. ಓಕೆ ಸರ್, ಎಲ್ಲ ಮಾಡೆಲ್ಲು ಗಾಡಿಗಳಿಗೆ ಲೋನ್ ಆಗುತ್ತಾ ಇಲ್ಲ ಹೇಗೆ?
ಎಲ್ಲ ಮಾಡಲ್ ಗಾಡಿಗೂ ಅಂದರೆ ಎಬೋವ್ 2013 ಮೇಲೆ ವೆಹಿಕಲ್ನ ಯಾರು ಪರ್ಚೇಸ್ ಮಾಡ್ತಾರೋ ಆ ವೆಹಿಕಲ್ ಮಾತ್ರ ಲೋನ್ ಫೆಸಿಲಿಟೀಸ್ ಸಿಗುತ್ತೆ ಸರ್.
ಹಾಂ ಹಾಂ. ಆಲ್ಮೋಸ್ಟ್ ಎಲ್ಲರೂ 2010 2013 ಎಬೋನೇ ಬರ್ತಾರೆ ಸರ್ ಆಲ್ಮೋಸ್ಟ್. ಫ್ರೆಂಡ್ಸ್, ಯಾರಾದರೂ ಲೋನ್ ಫೆಸಿಲಿಟೀಸ್ ನೋಡೋದಾದರೆ ಮಾರುತಿ ಸುಜುಕಿ Truevalue ಇದೆ, ಲೋನ್ ಫೆಸಿಲಿಟೀಸ್ ಇದೆ.
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ.
ಯಾರಾದರೂ ಗಾಡಿಗಳು ನೋಡ್ತಾ ಇದ್ದರೆ ನೀವು ಬಂದು ಡೈರೆಕ್ಟಾಗಿ ಮಾತಾಡ್ಬೋದು. ಹಾಗಾದ್ರೆ ಡೌನ್ ಪೇಮೆಂಟ್ ಎಲ್ಲ ಎಷ್ಟು ಮಾಡಬೇಕಾಗುತ್ತೆ ಸರ್?
ಸೊ ಅವರು ಸಿಬಿಲ್ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ಓಕೆ.
ನಾವು ಅದ್ರ ಬಗ್ಗೆ ಇಲ್ಲಿ ಬಂದರೆ ನಾವು ಸಂಪೂರ್ಣ ಮಾಹಿತಿ ನಮ್ಮ ಕಡೆಯಿಂದ ಕೊಡ್ತೀವಿ.
ಸೊ ಶೋರೂಮ್ ಬಂದು ಮಾತಾಡೋದ್ರಿಂದ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಅದ್ರ ಬಗ್ಗೆ ಕೊಡ್ತೀರಾ.
ಖಂಡಿತ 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 ಸರ್, ಖಂಡಿತ.
ಫ್ರೆಂಡ್ಸ್, ಹಾಗಾದ್ರೆ ನೋಡ್ತಾ ಇರೋ ಯಾರಾದರೂ ನೀವು ಡೈರೆಕ್ಟಾಗಿ ಬಂದು ಮಾತಾಡೋದ್ರಿಂದ ಶೋರೂಮಲ್ಲಿ ನಿಮಗೆ ಲೋನ್ ಆಗಲಿ ಮತ್ತು ಗಾಡಿ ಡೀಟೇಲ್ಸ್ ಆಗಲಿ ಕಂಪ್ಲೀಟ್ ಡೀಟೇಲ್ಸ್ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಫ್ರೆಂಡ್ಸ್, ತುಂಬ ಜನ ನೋಡ್ತಾ ಇರ್ತೀರಾ ಒಂದು ಹೈ ಸೆಗ್ಮೆಂಟು ಒಂದು ಒಳ್ಳೆ ಕ್ವಾಲಿಟಿ ಇರೋ ಗಾಡಿ ಬ್ರಿಜಾ ಗಾಡಿಗಳು ನೋಡ್ತಾ ಇದ್ದಾರೆ ಸರ್.
12,000
ಈ ಬ್ರಿಜಾ ಗಾಡಿಗಳ ಬಗ್ಗೆ ಹೇಳ್ಬೋದಾ ಸರ್?
ಸರ್. ನಮ್ಮಲ್ಲೂ ಕೂಡ ಹೈಬ್ರಿಡ್ ವೆಹಿಕಲ್ಸ್ ಸಿಗ್ತಾ ಇರೋದ್ರಿಂದ ಸೊ ಬ್ರಿಜಾದಲ್ಲೇ hybrid vehicle, top end vehicle ಸಹ ಸಿಗ್ತಾ ಇದ್ದಾವೆ.
ಹಾಂ ಹಾಂ. ಓಕೆ.
ಕೆಲವರು ಹೈ ಸೆಗ್ಮೆಂಟ್ ವೆಹಿಕಲ್ನ ಕಸ್ಟಮರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ.
Yes sir.
So ಅವ್ರ ಟೇಸ್ಟ್ ತಕ್ಕಂಗೆ ಇದೆ ನಮ್ಮಲ್ಲೂ.
ಓಕೆ.
ಸೊ ಮೆನಿ ಕಲೆಕ್ಷನ್ ಇದೆ ಬ್ರಿಜಾ.
ಹಾಂ ಸರ್.
ಸೊ ಇದು ಬಂದ್ಬಿಟ್ಟು ZXI 2022 ಮಾಡಲು, Single owner, ಖಾಲಿ ಬರೀ 28,000 ಓಡಿದೆ, 12,30,000 ಇದೆ.
Yes sir. ಓಕೆ. 12.
ZXI top end ಇದು.
ಹಾಂ ಹಾಂ.
ಸೊ ಇದು ಕೂಡ ನೆಗೋಷಿಯಬಲ್ ಆಗಿರೋದ್ರಿಂದ ಮತ್ತು ಸರ್ಟಿಫೈಡ್ ವೆಹಿಕಲ್ ಆಗಿರೋದ್ರಿಂದ ಒಳ್ಳೆ ಗುಡ್ ಕ್ವಾಲಿಟಿ ವೆಹಿಕಲ್ ಇದೆ ನಿಮ್ಮಲ್ಲಿ.
ಹಾಂ ಹಾಂ. ಓಕೆ ಸರ್, ಏನು ಪ್ರೈಸ್ ಇದೆ ಸರ್ ಗಾಡಿ?
ಸೊ 12 ಲಕ್ಷ 12,30,000 ಇದೆ ಸರ್. ಹೌದು, ಸಿಂಗಲ್ ಓನರು, 28,000 ಓಡಿದೆ.
12,30,000 ಹೇಳ್ತಿದ್ದಾರೆ ಫ್ರೆಂಡ್ಸ್ ಹೈಬ್ರಿಡ್. ಹಾಂ ಹಾಂ. ಸೊ ಯಾರಾದರೂ ನೀವು ನೋಡ್ತಾ ಇರೋ ಫ್ರೆಂಡ್ಸ್ ಹೈಬ್ರಿಡ್ ಗಾಡಿ, ನೀವು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು ಸರ್. ನೆಕ್ಸ್ಟ್ ಗಾಡಿ.
ಸೊ ಇದು ಕೂಡ hybrid.
ಹಾಂ sir.
So Brezza VXI 1.5 litre, so petrol variant.
Yes sir. Okay.
So 32,000 ಓಡಿದೆ.
Yes sir.
So 9,85,000 negotiable ಇದೆ ಸರ್. ಇದು ಕೂಡ ಸಿಂಗಲ್ ಓನರ್, ಇದು ಕೂಡ single owner.
Okay sir. Next ಗಾಡಿ. Yes sir. Next.
Almost ಅಲ್ಲಿ 99% ಸಿಂಗಲೇ ಇರುತ್ತೆ.
Yes sir.
So ಇದು ಬಂದ್ಬಿಟ್ಟು 2020 ಮಾಡಲು, single owner, Brezza VXI.
Yes. Okay.
ಮತ್ತು 77,000 ಡ್ರಿವನ್ ಆಗಿದೆ.
Yes sir.
8,40,000 negotiable ಇದೆ ಸರ್ ಇದು ಕೂಡ.
8,40,000 ನೆಗೋಷಿಯಬಲ್ ಇದೆ.
ಹೌದು.
ಎಸ್ ಸರ್. ನೆಕ್ಸ್ಟ್ ಗಾಡಿ ಸರ್.
ಸೊ ನೆಕ್ಸ್ಟು ವೇರಿಯಂಟ್ ಬಂದ್ಬಿಟ್ಟು ನಿಮಗೆ 2020 ಮಾಡಲ್ ಸರ್ ಇದು ಕೂಡ.
ಹಾಂ ಸರ್.
ಸೊ 27,000 ಓಡಿದೆ.
Yes sir.
So 10,20,000 ಇದೆ. ಇದು ಸಿಂಗಲ್ ಓನರು, ಇದು ಸರ್ಟಿಫೈಡ್ ವೆಹಿಕಲು.
ಓಕೆ. ಇದು ಸರ್ಟಿಫೈಡ್ ವೆಹಿಕಲ್.
ಸೊ ಹೈಬ್ರಿಡ್ ಸಿಗುತ್ತೆ, ಇದು ಹೈಬ್ರಿಡ್ ಇದೆ.
ಇದು ಹೈಬ್ರಿಡ್ ಗಾಡಿ. Next sir.
S. So next vehicle ಬಂದ್ಬಿಟ್ಟು 2020 ಮಾಡಲು, VXI variant, 58,000 ಓಡಿದೆ.
ಓಕೆ. ಹಾಂ ಸರ್.
9,20,000 ಇದೆ sir, single owner.
Single owner.
Almost ಅಲ್ಲಿ 99% ಸಿಂಗಲ್ ಇರುತ್ತೆ ನಮ್ಮಲ್ಲಿ.
ಓಕೆ ಸರ್, ಇಂಟೀರಿಯರ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ಬೋದಾ?
ಸೊ ಖಂಡಿತವಾಗ್ಲೂ ಸರ್, VXI ವೇರಿಯಂಟಲ್ಲಿ ಅಂದರೆ ಆಲ್ಮೋಸ್ಟ್ ಆಲ್ ಫೀಚರ್ಸ್ ಬಂದ್ಬಿಟ್ಟಿರುತ್ತೆ ನಿಮಗೆ.
Yes sir.
Middle variant ಯಾವುದೇ ವೆಹಿಕಲ್ ತೊಗೊಂಡ್ರು ನೀವು LXI, VXI, ZXI ಅಂತ ಮೂರು ವೇರಿಯಂಟ್ ಇರುತ್ತೆ.
okay. ಹಾಂ ಸರ್.
ಮಿಡ್ಲ್ ವೇರಿಯಂಟಲ್ಲಿ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಫೀಚರ್ಸು ಬಂದ್ಬಿಟ್ಟಿರುತ್ತೆ ನಿಮಗೆ. ಸೊ ಇದರಲ್ಲಿ air bag, power steering, ABS, inbuilt system, ಮತ್ತು Bluetooth, so AC, so ಮತ್ತು ನಿಮಗೆ ABS ಸಹ.
ಓಕೆ ಸರ್. ಹಾಂ sir. Yes sir. Okay.
ವೀಕ್ಷಕರೇ, ಕೆಲವರಿಗೆ ಆಟೋಮೆಟಿಕ್ ವೆಹಿಕಲ್ ಕೇಳ್ತಾ ಇರ್ತೀರಾ. ಆಟೋಮೆಟಿಕಲ್ಲಿ ಬಂದ್ಬಿಟ್ಟು ನಮ್ಮಲ್ಲಿ ಎಕ್ಸ್ಪೆಷಲಿ ಸೊ ಮತ್ತು ಸಿಟಿಲಿ ಬಂಪರ್ ಟು ಬಂಪರ್ ಟ್ರಾಫಿಕ್ ಇರೋದ್ರಿಂದ ತುಂಬ ಡ್ರೈವಿಂಗಿಗೆ ತುಂಬ ಕಂಫರ್ಟಬಲ್ ವೆಹಿಕಲ್ ಅಂದರೆ ಆಟೋಮೆಟಿಕ್ ಸರ್.
ಎಸ್ಪೆಷಲಿ ಲೇಡೀಸ್ಗಳು ಕೇಳ್ತಾರೆ ಸರ್. ಹಾಂ. Yes sir.
ಆಟೋಮೆಟಿಕಲ್ಲಿ ನಮ್ಮಲ್ಲಿ ಎಕ್ಸ್ಪ್ರೆಸ್ಸೋ ಇದೆ, ಶಿಫ್ಟ್ ಇದೆ, ಸೆಲೆರಿಯೋ ಇದೆ.
ಓಕೆ. ಹಾಂ ಸರ್. Okay.
So other brand vehicles ಸಹ ನಮ್ಮಲ್ಲಿ ಸಿಗುತ್ತೆ.
Okay sir.
So automatic ಕೂಡ ಅವೈಲೇಬಲ್ ಇರೋದ್ರಿಂದ ಇದು 22 ಮಾಡಲ್ ಸರ್ಟಿಫೈಡ್ ವೆಹಿಕಲು.
ಹಾಂ ಸರ್.
ಇದು ಕೂಡ ಬರೀ ಖಾಲಿ ನಿಮಗೆ 27,000 ಡ್ರಿವನ್ ಆಗಿದೆ.
Okay sir.
2021 ಮಾಡಲ್ ಇದು.
ಓಕೆ.
21 ಮಾಡಲು 5,10,000 ಇದೆ, ನೆಗೋಷಿಯಬಲ್ ಇದೆ. ಸೊ ಆಲ್ ಫೀಚರ್ಸ್ ಎಲ್ಲ ಇದೆ ನಿಮಗೆ.
5,10,000 negotiable. ಹಾಂ ಹಾಂ.
VXI plus ಆಗಿರೋದ್ರಿಂದ ಟಚ್ ಸ್ಕ್ರೀನು ಮತ್ತು ರಿವರ್ಸ್ ಕ್ಯಾಮ್ರಾ ಮತ್ತು ಸ್ಪಾಯ್ಲರು ಮತ್ತು ಮುಂದಗಡೆ ನಿಮಗೆ ಸ್ಟೈಲಿಶ್ ಗ್ರಿಲ್ಲು ಎಲ್ಲ ಸ್ಪೋರ್ಟಿ ಲುಕ್ ಕೊಡುತ್ತೆ ನಿಮಗೆ ಎಸ್ಪ್ರೆಸ್ಸೋ.
ಓಕೆ. ಓಕೆ ಸರ್.
ಮತ್ತು ಆಟೋಮೆಟಿಕ್ ಚೆನ್ನಾಗಿದೆ vehicle.
ಹಾಂ ಸರ್. Okay sir.
So well condition vehicle. So ಇದೇ ಥರ ಸೋ ಮೆನಿ ಕಲೆಕ್ಷನ್ಸ್ ಇದೆ ನಮ್ಮಲ್ಲಿ.
ಹಾಂ ಹಾಂ.
ಶಿಫ್ಟ್ ಕೂಡ ಸಿಗುತ್ತೆ ಆಟೋಮೆಟಿಕಲ್ಲಿ.
Okay sir. Yes sir.
ಮತ್ತು ವ್ಯಾಗನರ್ ಕಲೆಕ್ಷನ್ ಇದೆ.
ಓಕೆ.
ಅನದರ್ ಬಂದರೆ ಬ್ರಿಜಾದಲ್ಲಿದೆ.
ಬ್ರಿಜಾದಲ್ಲಿದೆ.
ಹೌದು ಸರ್, ಖಂಡಿತವಾಗ್ಲು ಆಟೋಮೆಟಿಕ್ ಇದೆ ಸರ್, ಆಲ್ಮೋಸ್ಟ್ ಆಲ್ ಇದೆ.
ಸೊ ಆಲ್ಮೋಸ್ಟ್ ಈಗ ಎಲ್ಲ ಗಾಡಿಗಳಲ್ಲೂ ಆಟೋಮೆಟಿಕ್ ಬಂದ್ಬಿಟ್ಟಿದೆ ಸರ್. ಹಾಂ ಸರ್. ಓಕೆ.
ಸೊ ಕಾಲ್ ಮಾಡ್ಕೊಂಡು ಬನ್ನಿ. ನಿಮ್ಗೆ ಯಾವ ರಿಕ್ವೈರ್ಮೆಂಟ್ ಇದೆಯಾ ಕಾಲ್ ಮಾಡಿ.
ಓಕೆ. ಹಾಂ ಹಾಂ.
ಖಂಡಿತವಾಗ್ಲೂ ಸಬ್ಸ್ಕ್ರಿಪ್ಷನಲ್ಲಿ ನನ್ನ ನಂಬರು ಶೋ ಆಗ್ತಾ ಇರುತ್ತೆ.
ಹಾಂ ಸರ್.
ಕಾಲ್ ಮಾಡಿಕೊಂಡು ವೆಹಿಕಲ್ ಡೀಟೇಲ್ಸ್ ತಿಳ್ಕೊಂಡು ಬರ್ಬೋದು ನೀವು.
Sure sir, thank you sir, thank you so much. Final ನಮ್ಮ ವ್ಯೂವರ್ಸ್ಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸೊ ಕಸ್ಟಮರ್ಸ್ಗೆ ಏನು ಹೇಳ್ತಾ ಇದ್ದೀನಿ, ಎಲ್ಲೇ ತಗೊಳ್ಳಿ ವೆಹಿಕಲ್ಲು, ಒಂದು ಕ್ವಾಲಿಟಿ ಇರೋಂಥ ವೆಹಿಕಲ್ನ ಚೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Yes sir.
ಯಾಕಂದರೆ Truevalue ಏನಕ್ಕೆ ನೀವು ಚೂಸ್ ಮಾಡಿ ಅಂತ ಹೇಳ್ತೀನಿ ಅಂದರೆ, ಉತ್ತಮವಾದ ಕ್ವಾಲಿಟಿ ವೆಹಿಕಲ್ಸು ನಮ್ಮಲ್ಲಿ ಸಿಗೋದ್ರಿಂದ, ಮತ್ತು ಎಲ್ಲ ಥರ ಏನೇ ತೊಂದರೆ ಇದ್ರೂ ನಮ್ಮಲ್ಲಿ ರಿಫರ್ಬಿಶ್ಮೆಂಟಲ್ಲಿ ನಿಮಗೆ ಸರ್ವೀಸಲ್ಲಿ ಎಲ್ಲ ವೆಹಿಕಲ್ನ ರೆಡಿ ಮಾಡಿ ವಿತ್ ಆಯಿಲ್ ಚೇಂಜ್ ಎಲ್ಲ ಮಾಡಿ ವೆಹಿಕಲ್ ಟ್ರಾನ್ಸ್ಫರ್ ಕೂಡ ನಮ್ಮ ಕಡೆಯಿಂದ ಮಾಡಿಕೊಡೋದ್ರಿಂದ, ಫಿನಾನ್ಸ್ ನಮ್ಮಲ್ಲಿ ಇರೋದ್ರಿಂದ ಟೆನ್ಷನ್ ಫ್ರೀ ಇರುತ್ತೆ.
ಹಾಂ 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 ಸರ್. ಹಾಂ ಎಸ್ ಸರ್.
ಆರಾಮಾಗಿ ಬಂದು ನಮ್ಮಲ್ಲಿ ವೆಹಿಕಲ್ ಪರ್ಚೇಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್.
ಮತ್ತು ಯಾರಿಗೆ ಕೂಡ ನೀವು ನಿಯರ್ ಬೈ Bangalore ಲ್ಲಿ ವಿತಿನ್ 5 ಕಿಲೋಮೀಟ್ರ್ ಒಳಗಡೆ ಇದ್ದರೆ ಟೆಸ್ಟ್ ಡ್ರೈವ್ ಕೂಡ ನಮ್ಮ ಕಡೆಯಿಂದ ಅವೈಲಬಿಲಿಟಿ ಇರುತ್ತೆ. ಹೋಮ್ ಟೆಸ್ಟ್ ಡ್ರೈವ್ ಕೂಡ ಸಹ ನಮ್ಮ ಕಡೆಯಿಂದ ಕೊಡ್ತೀವಿ.
Yes sir.
So ನೀವು ಖಂಡಿತವಾಗ್ಲೂ ನಿಮಗೆ ಏನೇ ಕ್ವಶನ್ಗಳಿದ್ರು ನನಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಅದ್ರ ಬಗ್ಗೆ ನೀವು ತಿಳ್ಕೊಬೋದು.
Thank you sir, thank you so much. So ಹಾಗೆ ನೀವು ಇಷ್ಟು ನೋಡಿದ್ರಲ್ಲ ಡೀಟೇಲ್ಸ್ ಫ್ರೆಂಡ್ಸ್, ಯಾರಾದರೂ ನೀವು ಪರ್ಟಿಕ್ಯುಲರಾಗಿ ಒಂದು ಟ್ರಸ್ಟೇಬಲ್ ಗಾಡಿ, ಯಾಕೆಂದರೆ ಒಂದು ಜೆನ್ಯೂನ್ ಗಾಡಿ ಎಲ್ಲರಿಗೂ ಒಂದು ಏನು ಅಂತಂದರೆ ಎಲ್ಲರಿಗೂ ಒಂದು ಆಸೆ ಇರುತ್ತೆ ಒಂದು ಜೆನ್ಯೂನ್ ಆಗಿ ಗಾಡಿ ತೊಗೊಳ್ಬೇಕು ಅಂತ. ಯಾರಾದರೂ ನೀವು ಹಾಗೆ ಗಾಡಿಗಳು ನೋಡ್ತಾರೆ ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ನೀವು ನೋಡೋದ್ರಿಂದ, ಎಸ್ಪೆಷಲಿ Truevalueದಲ್ಲಿ ಬಂದು ನೋಡೋದ್ರಿಂದ, ಯಶವಂತಪುರ Truevalue ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆಗೆ, ನೆಕ್ಸ್ಟ್ ಹೊಸ ಶೋರೂಮ್ ಜೊತೆಗೆ, ಹೊಸ ನ್ಯೂ ವಿಡಿಯೋ ಜೊತೆಗೆ ನಿಮ್ಗೆ ಬರ್ತೀನಿ ಅಂತ ಹೇಳ್ತೀನಿ friends. Thank you friends, thank you so much.